Hi hello friends, welcome back to my channel. Friends, video ಬಂದು ವೈಯಕ್ತಿಕ ವಿಭಿನ್ನತೆಗಳಿಗೆ ಸಂಬಂಧಪಟ್ಟಂಥ ಸೈಕಾಲಜಿಲಿ ವೈಯಕ್ತಿಕ ಭಿನ್ನತೆಗಳಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಹೀಗಿದೆ, ಪ್ರಕರಣ ಅಧ್ಯಯನ ಎಂದರೆ ಡ್ಯಾಶ್ ಅಧ್ಯಯನ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ಏಕಗುಂಪು, ಆಪ್ಷನ್ ಬಿ ಅಧ್ಯಯನ, ಆಪ್ಷನ್ ಸಿ ಏಕ ಕುಟುಂಬ, ಆಪ್ಷನ್ ಡಿ ಏಕ ವ್ಯವಸ್ಥೆ ಅಂತ ಕೊಟ್ಟಿದ್ದಾರೆ. ಪ್ರಕರಣ ಅಧ್ಯಯನ ಅಂತ ಹೇಳಿದರೆ ಆಪ್ಷನ್ ಎ ಏಕಗುಂಪುಗಳ ಒಂದು ಅಧ್ಯಯನವನ್ನು ಪ್ರಕರಣ ಅಧ್ಯಯನ ಅಂತ ಕರೀತಾರೆ ಈ ಒಂದು ಸೈಕಾಲಜಿ ಪ್ರಕಾರ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಡಿಸ್ಲೆಕ್ಸಿಯಾ ಮುಖ್ಯವಾಗಿ ಈ ತೊಂದರೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದಾರೆ. It means dyslexia ಅಂತ ಅಂದರೆ ಯಾವುದರ ಒಂದು ತೊಂದರೆ ಅಂತ ಕೇಳಿರ್ತಕ್ಕಂಥದ್ದು. ಇಲ್ಲಿ ಓದುವುದು, ಬರೆಯುವುದು, ಲೆಕ್ಕ ಮಾಡುವುದು ಆ್ಯಂಡ್ ಕೇಳುವುದು ಅಂತ ಕೊಟ್ಟಿದ್ದಾರೆ. ಸೊ ಡಿಸ್ಲೆಕ್ಸಿಯಾ ಬಂದು ಓದುವುದರ ಒಂದು ತೊಂದರೆಗೆ ಸಂಬಂಧಪಟ್ಟಂಥ ಒಂದು ಪದ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಪ್ರತಿಭಾವಂತ ಮಕ್ಕಳಿಗೆ ಸಂಬಂಧಿಸಿದಂತೆ ವೇಗವರ್ಧನೆಯು ಯಾವ ರೀತಿ ಇರುತ್ತದೆ? ಶೈಕ್ಷಣಿಕ ಚಟುವಟಿಕೆಗೆ ವರ್ಧಿಸುವುದು, ಪಠ್ಯೇತರ ಚಟುವಟಿಕೆಗೆ ವರ್ಧಿಸುವುದು, ಮುಂದಿನ ತರಗತಿಗೆ ಬಡ್ತಿ ನೀಡುವುದು, ಮಾಪನ ಪ್ರಕ್ರಿಯೆಯನ್ನು ವೇಗವರ್ಧನೆಯನ್ನು ಮಾಡುವುದು ಅಂತ ಕೊಟ್ಟಿದ್ದಾರೆ. ಸರಿ, ಪ್ರತಿಭಾವಂತ ಮಕ್ಕಳಿಗೆ ವೇಗವರ್ಧನೆಯನ್ನು ಅಂತ ಹೇಳಿದರೆ, ವೇಗವರ್ಧನೆ ಅಂತ ಹೇಳಿದರೆ ಮುಂದಿನ ಒಂದು ತರಗತಿಗೆ ಬಡ್ತಿಯನ್ನು ಕೊಡ್ತಕ್ಕಂಥದ್ದು ನಾವು ವೇಗವರ್ಧನೆ ಅಂತ ಹೇಳ್ತೀವಿ. ಸೊ ಫಸ್ಟ್ ನಾವು ವೇಗವರ್ಧನೆ ಅಂದರೆ ಅಂತ ತಿಳ್ಕೊಬೇಕಾಗುತ್ತೆ. ವೇಗವರ್ಧನೆ ಅಂತ ಹೇಳಿದರೆ ಮುಂದಿನ ಒಂದು ತರಗತಿಗೆ ಅಥವಾ ಮುಂದಿನ ಒಂದು ಬೋಧನೆಗೆ ಒಂದು ಬಡ್ತಿಯನ್ನು ಕೊಡ್ತಕ್ಕಂಥದ್ದು ಮುಂಬಡ್ತಿ ಅಂತ ಹೇಳ್ತೀವಿ. ಸೊ ಅದನ್ನು ನಾವು ವೇಗವರ್ಧನೆ ಅಂತ ಹೇಳ್ತೀವಿ. ಮುಂದಿನ ತರಗತಿಗೆ ಬಡ್ತಿಯನ್ನು ನೀಡ್ತಕ್ಕಂಥದ್ದು ವೇಗವರ್ಧನೆ, ಆಪ್ಷನ್ ಸಿ. ನೆಕ್ಸ್ಟ್ ಕ್ವಶನ್, ಒಳಗೊಳ್ಳುವಿಕೆ ಶಿಕ್ಷಣದ ಬುನಾದಿಯಾಗಿರುವುದು ಈ ತತ್ವಗಳ ಮೇಲೆ ಅಂತ ಕೊಟ್ಟಿದ್ದಾರೆ. ಒಳಗೊಳ್ಳುವಿಕೆ ಶಿಕ್ಷಣದ ಬುನಾದಿಯಾಗಿರುವುದು ಈ ತತ್ವಗಳ ಮೇಲೆ. ಯಾವ ತತ್ವ? ಒಂದು ಪ್ರೇರಣೆ ಮತ್ತು ಚಿಂತನೆ, ಗೃಹ ಪಾಠ ಮತ್ತು ಕಂಠಪಾಠ, ಸಮನ್ವಯತೆ ಮತ್ತು ಒಳಗೊಳ್ಳುವಿಕೆ, ಅಭಿಕ್ಷಮತೆ ಮತ್ತು ಆಸಕ್ತಿ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಅಂತ ಹೇಳಿದರೆ ಆಪ್ಷನ್ ಕಾ ಏನಿದೆ, ಸಮನ್ವಯತೆ ಮತ್ತು ಒಳಗೊಳ್ಳುವಿಕೆ ಅಂತಕ್ಕಂಥ ಎರಡು ತತ್ವಗಳ ಮೇಲೆ ಈ ಒಂದು ಒಳಗೊಳ್ಳುವಿಕೆ ಶಿಕ್ಷಣ ಅಂತಕ್ಕಂಥದ್ದು ನಿಂತಿರುತ್ತೆ. ಆ್ಯಂಡ್ ಐದನೇ ಕ್ವಶನ್ ಹೀಗಿದೆ, ಆಸಕ್ತಿದಾಯಕ ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸಲು ಸ್ವಯಂ ಪ್ರೇರಣೆ ತೋರುವುದು ಯಾರು? It means ಆಸಕ್ತಿದಾಯಕ ಕ್ಷೇತ್ರಗಳಲ್ಲಿ ಮೇಲುಗೈನ ಸಾಧಿಸ್ತಕ್ಕಂಥ ಸ್ವಯಂ ಪ್ರೇರಣೆ, it means ಆತ್ಮ ಅವರ ಒಂದು ಸ್ವಯಂ ಪ್ರೇರಣೆಯಿಂದ ಬರ್ತಕ್ಕಂಥದ್ದು ಎಂಥ ಮಕ್ಕಳುಗಳು ಅಂತ ಕೇಳಿದರೆ ಇಲ್ಲಿ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳ ಅಥವಾ ಶಿಕ್ಷಣ ವಂಚಿತರ, ಬುದ್ಧಿಮಾಂದ್ಯರ, ಪ್ರತಿಭಾವಂತರ, ಸೃಜನಶೀಲರ ಈ ಥರ ಎಲ್ಲ ಬರ್ತಾ ಹೋಗುತ್ತೆ. ಅಥವಾ ಮೂಡ್ಯರು ಅಂತ ಬರುತ್ತೆ. ಸೊ ಈ ಥರ ಎಲ್ಲ ಬರ್ತಾ ಹೋಗುತ್ತೆ. ಇಲ್ಲಿ ಆಸಕ್ತಿದಾಯಕ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನು ಸಾಧಿಸ್ತಕ್ಕಂಥ ಸ್ವಯಂ ಪ್ರೇರಣೆ, it means ಅವರಿಗೆ ಅವರೇ ಒಂದು ಸ್ವಯಂ ಪ್ರೇರಣೆಯನ್ನು ಮೋಟಿವೇಶನ್ ಮಾಡ್ಕೊಳ್ತಕ್ಕಂಥದ್ದು ಯಾರು? ವಿಶೇಷ ಅಗತ್ಯತೆಯುಳ್ಳ ಮಕ್ಕಳು, ಶಿಕ್ಷಣ ವಂಚಿತರು, ಬುದ್ಧಿಮಾಂದ್ಯರು ಆ್ಯಂಡ್ ಪ್ರತಿಭಾವಂತರು ಅಂತ ಕೊಟ್ಟಿದ್ದಾರೆ. ಹೈಸ್ ಆನ್ಸರ್ ಬಂದು ಆಪ್ಷನ್ ಡಿ ಪ್ರತಿಭಾವಂತರು. ಸೊ ಇವರಿಗೆ ಹೊರಗಿನ ಒಂದು ಪ್ರೇರಣೆಗಿಂತ ಆಂತರಿಕ ಪ್ರೇರಣೆ ಅಂತಕ್ಕಂಥದ್ದು ತುಂಬ ಇರುತ್ತೆ. ಆ್ಯಂಡ್ ನೆಕ್ಸ್ಟ್, ಯಾವ ಅಂಶವು ವ್ಯಕ್ತಿ ಭಿನ್ನತೆಗೆ ಕಾರಣವಾಗಿದೆ ಅಂತ ಕೊಟ್ಟಿದ್ದಾರೆ. ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಮತ್ತು ಪರಿಸರಗಳು ಎರಡೂ ಸಹ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಯಾವುದು ಅಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಏನಂತ ಹೇಳಿದರೆ ಈ ಒಂದು ವ್ಯಕ್ತಿ ಭಿನ್ನತೆಗೆ ಪ್ರಮುಖವಾಗಿ ನಾಲ್ಕು ಕಾರಣಗಳು ಬರ್ತವೆ. ಒಂದು ಅನುವಂಶೀಯತೆ ಆ್ಯಂಡ್ ಪರಿಸರ ಆ್ಯಂಡ್ ಲಿಂಗ ಅಂತಕ್ಕಂಥದ್ದು, ಲಿಂಗ ಆ್ಯಂಡ್ ನೆಕ್ಸ್ಟ್ ಬಂದು ವಯಸ್ಸಿನ ಅಂತರ ವಯಸ್ಸಿನ ಅಂದರೆ ಒಂದು ಮಗುವಿಂದ ಒಂದು ಮಗುವಿನ ವಯಸ್ಸಿಗೆ ಅಂತರ ಏನಿರುತ್ತೋ ಸೊ ಅದ್ರ ಮೇಲೆ ವೈಯಕ್ತಿಕ ಭಿನ್ನತೆಗಳು ಸಹ, ವ್ಯಕ್ತಿ ಭಿನ್ನತೆಗಳು ಸಹ ಕಂಡುಬರುತ್ತವೆ. It means ಅನುವಂಶೀಯತೆ, ಪರಿಸರ, ಲಿಂಗ ಆ್ಯಂಡ್ ಏಜ್ ಡಿಫ್ರೆನ್ಸ್ ಅಂತ ಹೇಳ್ತೀವಲ್ಲ, ವಯಸ್ಸಿನ ಅಂತರಗಳು. ಸೊ ಈ ನಾಲ್ಕು ವ್ಯಕ್ತಿ ಭಿನ್ನತೆಗೆ ಪ್ರಮುಖವಾದಂಥ ಕಾರಣಗಳಾಗಿರುತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಆಪ್ಷನ್ ಸಿ, ಅನುವಂಶೀಯತೆ ಮತ್ತು ಪರಿಸರಗಳು ಎರಡು ಸಹ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಬಾಲಪರಾಧಿಗಳನ್ನು ವಿಚಾರಣೆಗೆ ಒಳಪಡಿಸಿದಾಗ ತೀರ್ಪುಗಾರರ ಉದ್ದೇಶ ಬಾಲಪರಾಧಿಯನ್ನು ಶಿಕ್ಷಿಸುವುದಾಗಿರುತ್ತೆ, ಸೇಡು ತೀರಿಸಿಕೊಳ್ಳುವುದು, ಪರಿವರ್ತಿಸುವುದು, ದಂಡಿಸುವುದು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಬಾಲಪರಾಧಿಗಳು ಅಂತ ಹೇಳಿದರೆ ಯಾರು ಒಂದು 18 ವರ್ಷದ ಕೆಳಮಟ್ಟದ ಮಕ್ಕಳುಗಳು ಈ ಒಂದು ತಪ್ಪುಗಳನ್ನು ಮಾಡ್ತಾರೋ ಸೊ ಅವರಿಗೆ ಬಾಲಪರಾಧಿಗಳು ಅಂತ ಹೇಳ್ತೀವಿ. ಸೊ ಈ ಬಾಲಪರಾಧಿಗಳನ್ನು ವಿಚಾರಣೆಗೆ ಒಳಪಡಿಸಿದಾಗ ತೀರ್ಪುಗಾರರ ಉದ್ದೇಶ ಏನಾಗಿರುತ್ತೆ, ಅವರ ಶಿಕ್ಷೆ ಕೊಡ್ತಕ್ಕಂಥದ್ದು ಖಂಡಿತ ಆಗಿರೋದಿಲ್ಲ, ಅವರನ್ನು ಪರಿವರ್ತನೆ ಮಾಡ್ತಕ್ಕಂಥ, ಅವರ ಮನ ಪರಿವರ್ತನೆ ಮಾಡ್ತಕ್ಕಂಥದ್ದು ಅವರ ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ಬಾಲಾಪರಾಧಿಗಳಿಗೆ ತೀರ್ಪನ್ನು ಕೊಡ್ತಕ್ಕಂಥ ಉದ್ದೇಶ ಅಂತ ಹೇಳಿದಾಗ ಪರಿವರ್ತಿಸ್ತಕ್ಕಂಥದ್ದು. ಇಲ್ಲಿ ಶಿಕ್ಷಿಸ್ತಕ್ಕಂಥದ್ದಾಗಿರ್ಬೋದು ಅಥವಾ ಸೇಡು ತೀರಿಸ್ಕೊಳ್ತಕ್ಕಂಥದ್ದಾಗಿರ್ಬೋದು. ಸೊ ಸೇಡು ತೀರಿಸ್ಕೊಳ್ಳೋದಕ್ಕೆ ಅವರೇನೋ ಅವರ ವಿರೋಧಿಗಳು ಸಹ ಖಂಡಿತ ಆಗಿರೋದಿಲ್ಲ. ಸೊ ಅಂಡ್ ದಂಡಿಸುವುದು ಅಂತಕ್ಕಂಥದ್ದು ಅಲ್ಲ, ಮನ ಪರಿವರ್ತನೆಯನ್ನು ಮಾಡೋದಕ್ಕೋಸ್ಕರ ಈ ಒಂದು ಮಕ್ಕಳಿಗೆ ಈ ಒಂದು ಶಿಕ್ಷೆ ಅಂತಕ್ಕಂಥದ್ದನ್ನ ಅಪರಾಧ ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು ಅವರ ಒಂದು ಮನ ಪರಿವರ್ತನೆಯನ್ನು ಮಾಡೋದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ಮನ ಪರಿವರ್ತನೆ ಮಾಡಬೇಕಂತ ಹೇಳಿದ್ರು ಅಲ್ಲಿ ಡೈರೆಕ್ಟು ದಂಡನೆ ಮಾಡ್ತಕ್ಕಂಥ ಅಥವಾ ಸೇಡು ತೀರಿಸ್ಕೊಳ್ಳೋದು ಅಥವಾ ಶಿಕ್ಷಣಕ್ಕೆ ಒಳಪಡಿಸ್ತಕ್ಕಂಥದ್ದು ಆಗಿರೋದಿಲ್ಲ. ಅಲ್ಲಿ ಶಿಕ್ಷಣದ ಮೂಲಕ ಪರಿವರ್ತನೆ ಸಹ ಮಾಡ್ತಾ ಹೋಗ್ತಾರೆ, ಅಲ್ಲೂ ಸಹ ಶಿಕ್ಷಣವನ್ನು ಕೊಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ನಿಧಾನವಾಗಿ ಕಲಿಯುವ ಮಕ್ಕಳಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮ ಹೆಚ್ಚು ಸೂಕ್ತವಾದದ್ದು? ನಿಧಾನವಾಗಿ ಕಲಿಯುವ ಮಕ್ಕಳಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮ ಹೆಚ್ಚು ಸೂಕ್ತವಾದದ್ದು ಅಂತ ಕೇಳಿದರೆ, ಸೊ ಇಲ್ಲಿ ಯಾವ ಮಕ್ಕಳು ನಿಧಾನವಾಗಿ ಕಲಿತಕ್ಕಂಥ ಮಕ್ಕಳು. ಸೊ ಇಲ್ಲಿ ಏನಾಗುತ್ತೆ, ಪ್ರತಿಭಾವಂತರೊಂದಿಗೆ ನಿಧಾನವಾಗಿ ಕಲಿಯುವವರನ್ನು ಗುಂಪು ಮಾಡುವುದು ಅಂತ ಕೊಟ್ಟಿದ್ದಾರೆ. ಪ್ರತಿಭಾವಂತರೊಂದಿಗೆ ನಿಧಾನವಾಗಿ ಕಲಿಯುವವರನ್ನು ಗುಂಪು ಮಾಡ್ತಕ್ಕಂಥ, it means ಪ್ರತಿಭಾವಂತ ಮಗು ಏನಿರುತ್ತೋ ಸೊ ಅವರ ಒಂದು ನಾಯಕತ್ವದಲ್ಲಿ ಈ ಒಂದು ನಿಧಾನವಾಗಿ ಕಲಿತಕ್ಕಂಥ ಮಕ್ಕಳುಗಳನ್ನ ತರಬೇತಿ ಮಾಡಬಹುದು. ಆ್ಯಂಡ್ ಕಾಲ ಕಾಲಕ್ಕೆ ಪುನರಾವರ್ತನೆ ಮಾಡ್ತಕ್ಕಂಥದ್ದು, ಹೌದಲ್ವಾ? ಸೊ ಕಾಲ ಕಾಲಕ್ಕೆ ಏನಿರುತ್ತೋ ಸೊ ಅದನ್ನು ಅಪ್ಡೇಟ್ ಕೊಡ್ತಕ್ಕಂಥದ್ದು. ಆ್ಯಂಡ್ ಚಟುವಟಿಕಾ ವಿಧಾನಗಳಂತಹ ಸರಳ ಬೋಧನಾ ವಿಧಾನವನ್ನು ಬಳಸ್ತಕ್ಕಂಥದ್ದು. ಸೊ ಇದು ಸಹ ಸರಿಯಾಗಿರ್ತಕ್ಕಂಥ ಒಂದು ಅಂಶ ಅಂತ ಹೇಳ್ಬೋದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಆ್ಯಂಡ್ ನೆಕ್ಸ್ಟು ಪ್ರತಿಭಾವಂತ ಮಕ್ಕಳ ಬುದ್ಧಿ ಪ್ರಾಪ್ತಾಂಕ ಎಷ್ಟು ಅಂತ ಕೇಳಿದರೆ, ಸೊ ಇಲ್ಲಿ ಒಂದು ಇದ್ರ ಪ್ರಕಾರ ಹೇಳ್ತಾ ಹೋದರೆ 140 ಮತ್ತು ಅದಕ್ಕಿಂತ ಹೆಚ್ಚಿಗೆ ಅಂತ ಹೇಳ್ಬಹುದು. ಪ್ರತಿಭಾವಂತ ಮಕ್ಕಳನ್ನು 140 ಆ್ಯಂಡ್ 100 ಅಂತ ಕೊಟ್ಟಿದ್ದಾರೆ, 90ಕ್ಕಿಂತ ಹೆಚ್ಚಾಗಿರುತ್ತೆ, 110ಕ್ಕಿಂತ ಹೆಚ್ಚಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಹೋದರೆ ಆಪ್ಷನ್ ಎ ಏನಿದೆಯೋ 140ಕ್ಕಿಂತ ಅಧಿಕ ಅಂತ ಕೊಟ್ಟಿದ್ದಾರಲ್ಲ, ಅದಕ್ಕಿಂತ ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಅದನ್ನ ಅತಿ ಪ್ರತಿಭಾವಂತರು ಅಂತಲೂ ಸಹ ನಾವು ಹೇಳ್ತೀವಿ. 140 ಮತ್ತು ಅದಕ್ಕಿಂತ ಹೆಚ್ಚಾಗಿರ್ತಕ್ಕಂಥದ್ದನ್ನ ಅತಿ ಪ್ರತಿಭಾವಂತರು ಅಂತ ಹೇಳ್ತೀವಿ. ಆ್ಯಂಡ್ 120, 30 ರೇಂಜಲ್ಲಿ ಬರ್ತಕ್ಕಂಥದ್ದನ್ನ ಪ್ರತಿಭಾವಂತರು ಅಂತ ಹೇಳ್ತೀವಿ. ಬಟ್ ಇಲ್ಲಿ ಒಂದು ಕೊಟ್ಟಿರ್ತಕ್ಕಂಥ ಆನ್ಸರ್ಗೆ ನಾವು ನೋಡ್ತಾ ಹೋದಾಗ ಪ್ರತಿಭಾವಂತರು ಅಂತ ಹೇಳ್ತಾರೆ 140 ಅದಕ್ಕಿಂತ ಮೇಲ್ಪಟ್ಟವರು ಅಂತ ಹೇಳ್ಬಹುದು.
ಆ್ಯಂಡ್ ಇಲ್ಲಿ ಇನ್ನೂ ಒಂದು ಅಂತ ಅಂದರೆ ಪ್ರತಿಭಾವಂತ ಮಕ್ಕಳಿಗೆ ಕೆಲವರು ತಮ್ಮದೇ ಆದಂಥ ಒಂದು ಇದನ್ನು ಸಹ ಕೊಡ್ತಾ ಹೋಗ್ತಾರೆ. ಕೆಲವರು 140 ಅಂತ ಹೇಳ್ತಾರೆ, ಇನ್ನು ಕೆಲವರು 130 ಅಂತ ಹೇಳ್ತಾರೆ. It means 140 ಅಂತ ಹೇಳೋರು ಟರ್ಮನ್ ರವರು, ಆ್ಯಂಡ್ 130 ಅಂತ ಹೇಳಿದರೆ ಹ್ಯಾವಿಂಗ್ ಹರ್ಸ್ಟ್ ಅವರು ಹೇಳ್ತಾರೆ, ಆ್ಯಂಡ್ 125 ಅಂತ ಡೇವಿಡ್ಸನ್ ಅವರು ಹೇಳ್ತಾರೆ. ಸೊ ಈ ರೀತಿ ಕೆಲವರು ಒಂದೊಂದು ಅಭಿಪ್ರಾಯವನ್ನು ಹೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು 140 ಮತ್ತು ಅದಕ್ಕಿಂತ ಹೆಚ್ಚಾಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ವೈಯಕ್ತಿಕ ಭಿನ್ನತೆಗಳ ಸ್ವರೂಪವನ್ನು ಈ ಕೆಳಗಿನ ಯಾವುದರ ಸಹಾಯದಿಂದ ವಿವರಿಸಬಹುದು ಅಂತ ಕೊಟ್ಟಿದ್ದಾರೆ. ವೈಯಕ್ತಿಕ ವಿಭಿನ್ನತೆ ಅಥವಾ ಭಿನ್ನತೆಗಳ ಸ್ವರೂಪವನ್ನು ಈ ಕೆಳಗಿನ ಯಾವುದರ ಸಹಾಯದಿಂದ ವಿವರಿಸಬಹುದು? ಸೊ ವೃತ್ತಾಕಾರದಿಂದ, ಪೈನಕ್ಷೆಯಿಂದ, ಸಾಮಾನ್ಯ ಸಂಭವನೀಯ ರೇಖೆ, ಆವೃತ್ತಿಯ ಆಲೇಖ ಅಂತ ಕೊಟ್ಟಿದ್ದಾರೆ. ಸೊ ನಮ್ಗೆ ಗೊತ್ತಿದೆ ಸಾಮಾನ್ಯ ಸಂಭವನೀಯ ವಕ್ರ ರೇಖೆ, ಸಾರಿ ಸಂಭಾವನೀಯ ರೇಖೆ ಅಂತ ಹೇಳ್ತೀವಿ, NPC, ಸಾಮಾನ್ಯ ಸಂಭಾವಿತ ವಕ್ರರೇಖೆ ಅಂತಲೂ ಸಹ ಹೇಳ್ತೀವಿ ಅದನ್ನು NPC. ಅದು ಬಂದು ಏಕಶೃಂಗ, it means ಅದು ಗಂಟೆ ಆಕಾರದಲ್ಲಿರುತ್ತೆ. ಸೊ ಈ ಥರ ಗಂಟೆ ಆಕಾರದಲ್ಲಿರುತ್ತೆ. ಇದು ಒಂದು ಶೃಂಗವನ್ನು, ಏಕಶೃಂಗ it means ಒಂದು ಶೃಂಗವನ್ನು ಒಳಗೊಂಡಿರ್ತಕ್ಕಂಥದ್ದು. ಸೊ ಅದನ್ನು ಸಹ ಕೇಳಬಹುದು. ಸೊ ಇದು ಬಂದು ಗಂಟೆ ಆಕಾರದಲ್ಲಿರ್ತಕ್ಕಂಥದ್ದು. ಈ NPC ಅಥವಾ ಸಾಮಾನ್ಯ ಸಂಭವ ವಕ್ರರೇಖೆಯ ಮೂಲಕ ಈ ಒಂದು ವೈಯಕ್ತಿಕ ವಿಭಿನ್ನತೆಗಳ ಸ್ವರೂಪವನ್ನು ವಿವರಣೆಯನ್ನು ಕೊಡಬಹುದು ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಇಬ್ಬರ ನಡುವೆ ಕಂಡುಬರ್ತಕ್ಕಂಥ ವ್ಯತ್ಯಾಸನ ಏನಂತ ಕರೀತಾರೆ? ಅಂತರ್ವೈಯಕ್ತಿಕ ಭಿನ್ನತೆ, ಅಂತರ್ಗತ ಭಿನ್ನತೆ, 1 ಮತ್ತು 2 ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಇಬ್ಬರ ನಡುವೆ it means ಎರಡು ಮಕ್ಕಳ ನಡುವೆ ಕಂಡುಬರ್ತಕ್ಕಂಥ ವ್ಯತ್ಯಾಸವನ್ನು ಅಂತರ್ವೈಯಕ್ತಿಕ ಭಿನ್ನತೆ, ಆಪ್ಷನ್ ಎ ಅಂತರ್ವೈಯಕ್ತಿಕ ಭಿನ್ನತೆ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟು ಸಾಮಾನ್ಯ ಮಕ್ಕಳು ಹಾಗೂ ಮಾನಸಿಕವಾಗಿ ಹಿಂದುಳಿದಂಥ ಮಕ್ಕಳು ಈ ಕೆಳಗಿನದರಲ್ಲಿ ವ್ಯತ್ಯಾಸ ಹೊಂದಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸಾಮಾನ್ಯ ಮಕ್ಕಳು ಮತ್ತು ಮಾನಸಿಕವಾಗಿ ಹಿಂದುಳಿತಕ್ಕಂಥ ಮಕ್ಕಳು ಈ ಕೆಳಗಿನಲ್ಲಿ ವ್ಯತ್ಯಾಸವನ್ನು ಹೊಂದಿರುವುದಿಲ್ಲ. ಪದ ಸಂಪತ್ತು, ಸಮನ್ವಯತೆ, ದೈಹಿಕವಾಗಿ ಆ್ಯಂಡ್ ಮಮತೆ ಅಂತ ಕೊಟ್ಟಿದ್ದಾರೆ. ಸೊ ಪದ ಸಂಪತ್ತು, ಸಮನ್ವಯತೆ, ಮಮತೆ ಇದೆಲ್ಲ ಒಂದು ಲೆಕ್ಕದಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ದೈಹಿಕವಾಗಿ ಅಂತಕ್ಕಂಥದ್ದು ಏನಿದೆ, ಸೊ ಇದರಲ್ಲಿ ಬಂದು ಮಕ್ಕಳು ವ್ಯತ್ಯಾಸವನ್ನು ಹೊಂದಿರೋದಿಲ್ಲ ಅಂತಕ್ಕಂಥದ್ದು. ಪದ ಸಂಪತ್ತಾಗಿರ್ಬೋದು, ಮಮತೆ ಆಗಿರ್ಬೋದು, ಸಮನ್ವಯತೆ ಇದೆಲ್ಲ ಒಂದೇ ಲೈನಲ್ಲಿ ಬರ್ತಕ್ಕಂಥ ಒಂದು ಅಂಶಗಳಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಸಾಮಾನ್ಯವಾಗಿ ಬಾಲಾಪರಾಧಿ ಮಕ್ಕಳು ಸಮಾಜ ವಿರೋಧಿಗಳಾಗಿರುತ್ತಾರೆ, ಜಗಳಗಂಟಿಗಳಾಗಿರುತ್ತಾರೆ, ಅಸಹಕಾರ ಪ್ರವೃತ್ತಿಯವರು, ಸಾಮಾಜಿಕ ಜವಾಬ್ದಾರಿಯುಳ್ಳವರು ಅಂತ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಬಾಲಾಪರಾಧಿ ಮಕ್ಕಳು ಅಂತ ಹೇಳಿದ್ರೆ ಏನು ಶಿಕ್ಷೆಯನ್ನು ಹೊಂದಿರ್ತಾರೋ ಆ ಮಕ್ಕಳುಗಳು ಸಮಾಜ ವಿರೋಧಿಗಳಾಗಿರ್ತಾರೆ, ಸಮಾಜದಿಂದ ಬಹಿಷ್ಕಾರವನ್ನು ಹಾಕೋ it means ವಿರೋಧಿ ವ್ಯಕ್ತವನ್ನು ಪಡಿಸ್ಕೊಳ್ತಾ ಇರ್ತಾರೆ. ಅವರು ತಪ್ಪು ಮಾಡಿದ್ದಾರೆ ಆ ಒಂದು ಕಾರಣಕ್ಕಾಗಿ ಬಾಲಾಪರಾಧಿಗಳು ಅಂತಕ್ಕಂಥ ಹೆಸರನ್ನ ಕೊಟ್ಟಿರ್ತಾರೆ. ಸೊ ಅಂಥ ಮಕ್ಕಳು ಸಮಾಜದಿಂದ ವಿರೋಧಿಗಳಾಗಿ ಇರ್ತಾರೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ 14ನೇ ಕ್ವಶನು, ನಿಧಾನಗತಿಯಲ್ಲಿ ಕಲಿಯುವವರ ಮಾನಸಿಕ ತೊಂದರೆ ಹೀಗಿರುತ್ತೆ: ಕೀಳಿರಿಮೆ, ವೈಯಕ್ತಿಕ ತೊಂದರೆ, ಅಂತರ್ವ್ಯಕ್ತ ಸಂಬಂಧಗಳ ಕೊರತೆ ಆ್ಯಂಡ್ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ನಿಧಾನಗತಿಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಏನಾಗುತ್ತೆ, ಅವರು ಕಲಿತಕ್ಕಂಥ ಒಂದು ನಾಲೆಡ್ಜ್ ಏನಿರುತ್ತೋ ಸೊ ಅದು ಕಮ್ಮಿ ಆಗಿದ್ದಾಗ ಮಕ್ಕಳಲ್ಲಿ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಕೀಳಿರಿಮೆ ಅಂತಕ್ಕಂಥದ್ದು ಬಂದ್ಬಿಡುತ್ತೆ. ಆ್ಯಂಡ್ ವೈಯಕ್ತಿಕ ತೊಂದರೆ, it means ವೈಯಕ್ತಿಕ ತೊಂದರೆ ಅಂತ ಹೇಳಿದಾಗ ನಿಧಾನಗತಿಯಲ್ಲಿ ಕಲಿಯೋದಕ್ಕೋಸ್ಕರ ಈ ಒಂದು ವೈಯಕ್ತಿಕ ತೊಂದರೆ, it means ಅವರಲ್ಲಿ ಕೆಲವೊಂದು ದೈಹಿಕ ತೊಂದರೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಮಾನಸಿಕ ತೊಂದರೆ ಸಹ ಇರಬಹುದಾಗಿರುತ್ತೆ. ಆ್ಯಂಡ್ ಅಂತರ್ವ್ಯಕ್ತಿ ಸಂಬಂಧಗಳಾಗಿರುತ್ತೆ. It means ಅವರು ನಿಧಾನವಾಗಿ ಕಲಿತಾರೆ ಅಂತ ಹೇಳಿದಾಗ ಅಲ್ಲಿ ಕೀಳಿರಿಮೆ ಅಂತ ಇದೆ ಅಂತ ಹೇಳಿದಾಗ ಬೇರೆ ಒಂದು ವ್ಯಕ್ತಿಗಳ ಜೊತೆ ಮಾತಾಡೋಕ್ಕೂ ಸಹ ಹಿಂಜರಿಕೆ ಅಂತಕ್ಕಂಥದ್ದು ಅಲ್ಲಿ ಕಂಡುಬರುತ್ತೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದನ್ನ ನಾವು ತೊಗೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಈ ಕೆಳಗಿನಲ್ಲಿ ಯಾವುದು ಸರಿಯಾಗಿದೆ ಅಂತ ಕೊಟ್ಟಿದ್ದಾರೆ. ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಂದ ಉತ್ತಮವಾಗಿ ಸ್ವೀಕೃತರಾಗಿರುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಂದ ಉತ್ತಮರಾಗಿರ್ತಾರಾ ಅಥವಾ ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆಗಳಲ್ಲಿ ಪರಿಣಾಮಕಾರಿಯಾಗಿ ನಿವಾರಿಸಬಹುದು ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಎಲ್ಲ ಬುದ್ಧಿವಂತ ಜನರು ಸೃಜನಶೀಲರಾಗಿರುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಬುದ್ಧಿವಂತ ವಿದ್ಯಾರ್ಥಿಗಳೆಲ್ಲ ತಮ್ಮ ಸಹಪಾಠಿಗಳೊಂದಿಗೆ ಉತ್ತಮ ಸ್ವೀಕೃತರಾಗಿರೋದಿಲ್ಲ. ಕೆಲವೊಂದು ಕಡೆ ಕೆಲವೊಂದು ಬಿಹೇವ್ ಅಥವಾ ವರ್ತನೆಯನ್ನು ಸಹ ತೋರಿಸ್ತಾ ಹೋಗ್ತಾರೆ. ಸೊ ಹಾಗೆ ಇದು ನಾವು ತೊಗೊಳೋದಕ್ಕಾಗೋದಿಲ್ಲ. ಆ್ಯಂಡ್ ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಶಿಕ್ಷೆಗಳು, ಬಹುಮಾನ, ದಂಡನೆ ಎಲ್ಲ ಸಹ ಬರುತ್ತೆ. ಓನ್ಲಿ ಶಿಕ್ಷೆ ಮಾತ್ರ ತೊಗೊಳೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬಹುಮಾನ, ಪುರಸ್ಕಾರ, ಪ್ರಶಸ್ತಿ, ಶಿಕ್ಷೆಗಳು ಎಲ್ಲ ಸಹ ಬರುತ್ತೆ. ಸೊ ಹಾಗಾಗಿ ಇದನ್ನು ಸಹ ನಾವು ಕೈ ಬಿಡಬೇಕಾಗುತ್ತೆ. ಆ್ಯಂಡ್ ಎಲ್ಲ ಬುದ್ಧಿವಂತ ಜನರು ಸೃಜನಶೀಲರಾಗಿರುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೃಜನಶೀಲ ಅಂತ ಹೇಳಿದರೆ ಇಲ್ಲಿ ಹೊಸ ಹೊಸದನ್ನು ಕಂಡುಹಿಡಿತಕ್ಕಂಥದ್ದು, ಹೊಸತನ ಮಾಡ್ತಕ್ಕಂಥ ನಾವು ಸೃಜನಶೀಲ ಅಂತ ಹೇಳ್ತೀವಿ. ಹಾಗಾಗಿ ಎಲ್ಲ ಬುದ್ಧಿವಂತರು ಸೃಜನಶೀಲರಾಗಿರೋದಿಲ್ಲ, ಬುದ್ಧಿವಂತರೇ ಬೇರೆ, ಸೃಜನಶೀಲರೇ ಬೇರೆ ಆಗಿರ್ತಾರೆ. ಸೊ ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಏನಿದೆ, ಇದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಅಂತ ತೊಗೊಳ್ಬಹುದು. ಸೊ ವೈಯಕ್ತಿಕ ಭಿನ್ನತೆಯಲ್ಲಿ ಅನುವಂಶೀಯತೆ, ಪರಿಸರ, ಲಿಂಗ ಯಾವ ರೀತಿ ಬರುತ್ತೋ ಅದೇ ಆ ಥರ ಅನುವಂಶೀಯತೆ ಪ್ರಮುಖ ಪಾತ್ರವನ್ನು ಹೊಂದಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಈ ಕೆಳಗಿನ ಯಾವುದು ವ್ಯಕ್ತಿ ಭಿನ್ನತೆಗೆ ಪರಿಸರದ ಕಾರಣವಾದ ಅಂಶವಾಗಿದೆ ಅಂತ ಕೊಟ್ಟಿದ್ದಾರೆ. ವ್ಯಕ್ತಿ ಭಿನ್ನತೆಗೆ ಪರಿಸರದ ಕಾರಣವಾದ ಅಂಶ ಆಹಾರ, ಸಂಸ್ಕೃತಿ, ವಾಯುಗುಣ, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸೊ ವ್ಯಕ್ತಿ ಭಿನ್ನತೆಗೆ ಪರಿಸರದ ಕಾರಣ ಅಂತ ಹೇಳಿದ್ರೆ ಆಹಾರನೂ ಬರುತ್ತೆ, ಆ್ಯಂಡ್ ಸಂಸ್ಕೃತಿಯಲ್ಲಿರ್ತಕ್ಕಂಥ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಆ ವ್ಯಕ್ತಿ ಕಲಿತಾ ಹೋಗ್ತಾನೆ, ಆ್ಯಂಡ್ ಅಲ್ಲಿನ ವಾಯುಗುಣನೂ ಸಹ ಆಗುತ್ತೆ, ಆ್ಯಂಡ್ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ನಾವು ಆನ್ಸರ್ನ ತಗೊಳ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಿಧಾನವಾಗಿ ಕಲಿಯೋರನ್ನು ಹೀಗೆಂದು ಕರೆಯುತ್ತಾರೆ: ಶೈಕ್ಷಣಿಕವಾಗಿ ಹಿಂದುಳಿದವರು, ಮಂದಗತಿಗಳು, ದಡ್ಡರು ಆ್ಯಂಡ್ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರು ಆಪ್ಷನ್ ಡಿ ಮೇಲಿನ ಎಲ್ಲವೂ. ಆ್ಯಂಡ್ ನಿಧಾನವಾಗಿ ಕಲಿಯುವ ಮಕ್ಕಳು ಈ ಕೆಳಗಿನ ಯಾವ ಗುಣವನ್ನು ಹೊಂದಿರುತ್ತಾರೆ? ತರಗತಿಯಲ್ಲಿ ಮೇಲಿರಿಮೆ ತೋರಿಸುತ್ತಾರೆ. ಸೊ ಲಾಸ್ಟ್ ಒಂದು ಕ್ವಶನ್ ನೋಡಿದ್ವಿ, ಕೀಳಿರಿಮೆ ಇರುತ್ತೆ ಮತ್ತು ಅವರು ಜನಗಳ ಜೊತೆ ಬೆರೆಯೋದಕ್ಕೂ ಸಹ ಹಿಂದೆ ಇಟ್ಟಾಗ್ತಾರೆ ಅಂತ ನೋಡಿದ್ವಿ ಅಲ್ವಾ. ಸೊ ತರಗತಿಯಲ್ಲಿ ಕೀಳಿರಿಮೆನ ತೋರಿಸುತ್ತಾರೆ, ಮೇಲಿರಿಮೆ ಇರೋದಿಲ್ಲ. ಆ್ಯಂಡು ಪ್ರಶ್ನೆಗಳಿಗೆ ಉತ್ತರಿಸ್ತಕ್ಕಂಥ ಒಂದು ಕಾತುರದಲ್ಲೂ ಸಹ ಇರೋದಿಲ್ಲ. ಆ್ಯಂಡ್ ಶಿಕ್ಷಕರೊಂದಿಗೆ ವಿಷಯದ ಬಗ್ಗೆ ಚರ್ಚೆ ನಡೆಸ್ತಾರಾ? ಇಲ್ಲ. ಸೊ ಅಲ್ಲಿ ಕೀಳಿರಿಮೆ ಇರುತ್ತೆ, ಅವ್ರಿಗೆ ವಿಷಯಗಳು ಅಷ್ಟಾಗಿ ಗೊತ್ತಿರಲ್ಲ, ಸ್ಪಷ್ಟ ಇರೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ ಅವರು ತರಗತಿಯಲ್ಲಿ ಕೀಳಿರಿಮೆನ ತೋರಿಸ್ತಾರೆ, ಆಪ್ಷನ್ ಬಿ.
ಆ್ಯಂಡ್ ನೆಕ್ಸ್ಟ್, ನಿಧಾನವಾಗಿ ಕಲಿಯುವವರು ಸಾಧಾರಣ ವಿದ್ಯಾರ್ಥಿಗಳಿಗಿಂತ ಈ ಕೆಳಗಿನ ಯಾವ ಅಂಶದಲ್ಲಿ ಭಿನ್ನವಾಗಿರುತ್ತಾರೆ? ನಿಧಾನವಾಗಿ ಕಲಿಯುವವರು ಸಾಧಾರಣ ವಿದ್ಯಾರ್ಥಿಗಳಿಗಿಂತ ಈ ಕೆಳಗಿನ ಯಾವ ಅಂಶದಲ್ಲಿ ಭಿನ್ನವಾಗಿರುತ್ತಾರೆ ಅಂತ ಕೊಟ್ಟಿದ್ದಾರೆ. ದೈಹಿಕ ಅಂಶ, ಮಾನಸಿಕ ಅಂಶ, ಭಾವನಾತ್ಮಕ ಅಂಶ ಆ್ಯಂಡ್ ಸಾಮಾಜಿಕ ಅಂಶ ಅಂತ ಕೊಟ್ಟಿದ್ದಾರೆ. ಸೊ ಲಾಸ್ಟ್ ನಾವು ನೋಡಿದ್ವಿ ಏನಂತ ಹೇಳಿದ್ರೆ, ಎಸ್ ಕೀಳಿರಿಮೆ ಮಕ್ಕಳು ಅಂತ ಹೇಳಿದಾಗ ಇಲ್ಲಿ ಅಂತರ್ವ್ಯಕ್ತಿ ಸಂಬಂಧಗಳ ಕೊರತೆ ಅಂತ ಏನು ನೋಡಿದ್ವಿ. ಇಲ್ಲಿ ವೈಯಕ್ತಿಕ ತೊಂದರೆ ಆಗಿರ್ಬೋದು, ಅಂತರ್ವ್ಯಕ್ತಿ ಸಂಬಂಧಗಳ ಕೊರತೆ. It means ಸಮಾಜದಲ್ಲಿ ವ್ಯಕ್ತಿಗಳ ಜೊತೆ ಬೆರೆಯೋದಕ್ಕೆ ಅವ್ರು ಏನು ಮಾಡ್ತಾರೆ, ಹಿಂದೇಟನ್ನು ಹಾಕ್ತಾರೆ. ಸೊ ಹಾಗಾಗಿ ಆಪ್ಷನ್ ಡಿ ಸಾಮಾಜಿಕ ಅಂಶ ಅಂತಕ್ಕಂಥ ನಾವು ತೊಗೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು, ನಿಧಾನವಾಗಿ ಕಲಿಯುವವನಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮ ಉತ್ತಮವಾದದ್ದು? ನಿಧಾನವಾಗಿ ಕಲಿಯುವವನಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮ ಉತ್ತಮವಾದದ್ದು ಅಂತ ಕೊಟ್ಟಿದ್ದಾರೆ. ಆತ್ಮವಿಶ್ವಾಸವನ್ನು ತುಂಬುವುದು, ಶಿಕ್ಷಿಸುವುದು, ಅವಹೇಳನ ಮಾಡುವುದು, ಶಿಸ್ತಿನ ಮೂಲಕ ಬೋಧಿಸುವುದು ಅಂತ ಕೊಟ್ಟಿದ್ದಾರೆ. ಸೊ ಒಂದು ನಿಧಾನವಾಗಿ ಕಲಿತಕ್ಕಂಥ ಮಗು ಅಂತ ಹೇಳಿದಾಗ ಅಲ್ಲಿ ಕೀಳಿರಿಮೆ ಅಂತಕ್ಕಂಥ ತುಂಬ ಇರುತ್ತೆ. ಸೊ ಹಾಗಾಗಿ ಆ ಮಗುವಿಗೆ ಏನು ಮಾಡಬೇಕಾಗುತ್ತೆ, ನಾವು ಆತ್ಮವಿಶ್ವಾಸವನ್ನು ಕೊಡಬೇಕಾಗುತ್ತೆ, ಪುನರ್ಬಲವನ್ನು ಕೊಡಬೇಕಾಗುತ್ತೆ, ಪ್ರೇರಣೆಯನ್ನು ಕೊಡಬೇಕಾಗುತ್ತೆ, ಮೋಟಿವೇಶನ್ ಮಾಡಬೇಕಾಗುತ್ತೆ. ಸೊ ಅದು ತುಂಬ ಉತ್ತಮವಾದಂಥ ಒಂದು ಕಾರ್ಯ ಅಂತ ಹೇಳ್ಬೋದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಎ, ಆತ್ಮವಿಶ್ವಾಸವನ್ನು ತುಂಬುವುದು. ಒಂದು ಮನೆಯಲ್ಲಿ ಎಲ್ಲ ಮಕ್ಕಳು ಹಿಂದುಳಿದಿರಲು ಈ ಕೆಳಗಿನ ಯಾವ ಕಾರ್ಯಕ್ರಮವು ಹೆಚ್ಚು ಪರಿಣಾಮಕಾರಿಯಾಗಿದೆ ಅಂತ ಕೊಟ್ಟಿದ್ದಾರೆ. ಒಂದು ಮನೆಯಲ್ಲಿ ಎಲ್ಲ ಮಕ್ಕಳು ಹಿಂದುಳಿದಕ್ಕೋಸ್ಕರ ಈ ಕೆಳಗಿನ ಯಾವ ಕಾರ್ಯಕ್ರಮವು ಹೆಚ್ಚು ಪರಿಣಾಮಕಾರಿಯಾಗಿದೆ? ಸೊ ಇಲ್ಲಿ ಹಿಂದುಳಿದ ಮಕ್ಕಳು ಅಂತ ನೋಡ್ತಾ ಹೋದಾಗ ಏನಾಗುತ್ತೆ ಇಲ್ಲಿ? ಸೊ ಅನುವಂಶೀಯತೆ ಅಂತ ಏನು ಹೇಳಿದ್ವಿ, ಸೊ ಅನುವಂಶೀಯತೆಯಿಂದ ಮಕ್ಕಳಿಗೆ ಯಾವ ರೀತಿ ಒಳ್ಳೆತನ ಬರುತ್ತೋ ಅದೇ ರೀತಿ ಕಲಿಕೆಯಲ್ಲಿ ಹಿಂದುಳಿತಕ್ಕಂಥ ಒಂದು ಇದು ಸಹ ಬರ್ತಾ ಹೋಗುತ್ತೆ ಅನುವಂಶೀಯತೆಯಿಂದ. ಆ್ಯಂಡ್ ನೆಕ್ಸ್ಟು ಪೋಷಕರ ಅನಕ್ಷರತೆ ಆಗಿರ್ಬೋದು, ಪೋಷಕರ ಬಡತನ ಆಗಿರ್ಬೋದು, ಆ್ಯಂಡ್ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಪರಿಸರ ಯಾವ ರೀತಿ ಇರುತ್ತೋ ಸೊ ಅದ್ರ ಮೇಲೆ ಒಂದು ಮಗುವಿನ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಸೊ ಹಾಗಾಗಿ ಆನ್ಸರ್ ನಾವು ನೋಡ್ತಾ ಹೋದರೆ ಆಪ್ಷನ್ ಡಿ ಮೇಲಿನ ಎಲ್ಲವೂ, ಅನುವಂಶೀಯತೆ ಆಗಿರ್ಬೋದು, ಪೋಷಕರ ಅನಕ್ಷರತೆ ಆಗಿರ್ಬೋದು, ಪೋಷಕರ ಬಡತನ ಆಗಿರ್ಬೋದು, ಅಥವಾ ಪೇರೆಂಟ್ಸ್ಗಳ ಒಂದು ಡೈವರ್ಸ್ ಅಂತ ಏನು ಹೇಳ್ತೀವಿ, ಸೊ ಅದು ಸಹ ಕೆಲವೊಂದು ಸಾರಿ ಪರಿಣಾಮಕಾರಿಯಾಗಿ ಬೀರ್ತಾ ಹೋಗುತ್ತೆ. ಸೊ ಇವೆಲ್ಲ ಸಹ ಆ್ಯಂಡ್ ಕೌಟುಂಬಿಕ ಪರಿಸರದ ಪ್ರಭಾವ ಅಂತ ಹೇಳಿದಾಗ ಇಲ್ಲಿ ನಾನು ಹೇಳಿದಾಗೆ ಬಡತನ ಒಂದು ಬರುತ್ತೆ, ಆ್ಯಂಡ್ ಸಲಕರಣೆಗಳ ಕೊರತೆ ಬರ್ತಕ್ಕಂಥದ್ದು, ಪೋಷಕರ ಅನಕ್ಷರತೆ, ಪೌಷ್ಟಿಕ ಆಹಾರದ ಕೊರತೆ ಆಗಿರ್ಬೋದು, ಪೋಷಕರ ವಿವಾಹ ವಿಚ್ಛೇದನ ಆಗಿರ್ಬೋದು, ಆ್ಯಂಡ್ ಪ್ರತಿದಿನ ಜಗಳಗಳು ಸಹ ಈ ಒಂದು ಹಿಂದುಳಿಕೆಯಲ್ಲಿ ತುಂಬಾ ಪರಿಣಾಮವನ್ನು ಕೊಡ್ತಾ ಹೋಗುತ್ತೆ. So answer option D. And next, ಅಸಾಮಾನ್ಯ ಅಥವಾ ವಿನಾಯಿತ ಮಕ್ಕಳು ಎಂಬ ಪದವು ಈ ಅರ್ಥವನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ವಿನಾಯಿತ ಮಕ್ಕಳು ಅಂತ ಹೇಳಿದರೆ ಹೆಚ್ಚಿನ ಪ್ರತಿಭೆಯುಳ್ಳ ಮಕ್ಕಳನ್ನು, ಬುದ್ಧಿಶಕ್ತಿಯಲ್ಲಿ ಹಿಂದಿರುವ ಮಕ್ಕಳನ್ನು, ಕಲಿಕೆಯಲ್ಲಿ ನ್ಯೂನತೆ ಇರುವ ಮಕ್ಕಳನ್ನು, ಹೆಚ್ಚಿನ ಪ್ರತಿಭೆಯುಳ್ಳ ಹಾಗೂ ಬುದ್ಧಿಶಕ್ತಿಯಲ್ಲಿ ಹಿಂದಿರುವ ಎರಡು ಗುಂಪಿನ ಮಕ್ಕಳನ್ನು ಅಂತ ಕೊಟ್ಟಿದ್ದಾರೆ. ಹೆಚ್ಚಿನ ಪ್ರತಿಭೆಯುಳ್ಳ ಮಕ್ಕಳನ್ನ ವಿನಾಯಿತಿ ಮಕ್ಕಳು ಅಂತ ಹೇಳೋದಿಲ್ಲ, ಬುದ್ಧಿಶಕ್ತಿಯಲ್ಲಿ ಹಿಂದಿರ್ತಕ್ಕಂಥ ಮಕ್ಕಳನ್ನು ವಿನಾಯಿತ ಮಕ್ಕಳು ಅಂತ ಹೇಳ್ತಾರೆ. ಆಪ್ಷನ್ ಬಿ, ಬುದ್ಧಿಶಕ್ತಿಯಲ್ಲಿ ಹಿಂದೆ ಉಳಿದಿರ್ತಕ್ಕಂಥ ಮಕ್ಕಳನ್ನು ವಿನಾಯಿತಿ ಮಕ್ಕಳು ಅಂತ ಹೇಳ್ತಾರೆ. ಆ್ಯಂಡ್ ಕಲಿಕೆಯಲ್ಲಿ ನ್ಯೂನತೆ ಅಂತ ಹೇಳಿದ್ರೆ ಸೊ ಇದು ಸಹ ಆನ್ಸರ್ ತಪ್ಪಾಗುತ್ತೆ. ಆನ್ಸರ್ ಬಂದು ಆಪ್ಷನ್ ಬಿ.
ಆ್ಯಂಡ್ ನೆಕ್ಸ್ಟು ಪ್ರತಿಭಾವಂತ ಮಗು ಈ ಕೆಳಗಿನ ಯಾವ ಲಕ್ಷಣವನ್ನು ಹೊಂದಿರುತ್ತದೆ ಅಂತ ಕೊಟ್ಟಿದ್ದಾರೆ. ಭಾಷಾ ಸಾಮರ್ಥ್ಯ ಹೌದು, ಅಭಿವ್ಯಕ್ತ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ ಹೌದು, ಅಮೂರ್ತ ಆಲೋಚನೆ ಹೆಚ್ಚಾಗಿರುತ್ತದೆ. ಸೊ ಈ 4 3 ಏನು ಕೊಟ್ಟಿದ್ದಾರೋ ಭಾಷಾ ಸಾಮರ್ಥ್ಯನೂ ಸಹ ತುಂಬ ಇರುತ್ತೆ ಪ್ರತಿಭಾವಂತ ಮಕ್ಕಳಲ್ಲಿ. ಆ್ಯಂಡ್ ಮಾತನಾಡ್ತಕ್ಕಂಥ ಒಂದು ಅಭಿವ್ಯಕ್ತಿ ಸಾಮರ್ಥ್ಯನೂ ಸಹ ಇರುತ್ತೆ. ಆ್ಯಂಡ್ ಅಮೂರ್ತ ಆಲೋಚನೆ it means ಏನು ಪ್ರೆಸೆಂಟ್ ಇರಲ್ಲ. ಸೊ ಅವರು ಅವರ ಒಂದು ಆಲೋಚನೆಯಲ್ಲಿ ತುಂಬ ವಿಷಯಗಳನ್ನು ಯೋಚನೆ ಮಾಡ್ತಕ್ಕಂಥ ಒಂದು ಮೈಂಡ್ಸೆಟ್ಟು ಸಹ ಅವ್ರಿಗಿರ್ತಾ ಹೋಗುತ್ತೆ. ಸೊ ಆನ್ಸರ್ ಬಂದು ಆಪ್ಷನ್ ಡಿ ಮೇಲಿನ ಎಲ್ಲವೂ. ಆ್ಯಂಡ್ ನೆಕ್ಸ್ಟು ಪ್ರತಿಭಾವಂತರಿಗೆ ಸೂಕ್ತವಾದ ಬೋಧನಾ ವಿಧಾನ ಯಾವುದು ಅಂತ ಕೇಳಿದರೆ ಅನ್ವೇಷಣಾ ವಿಧಾನ, ಯೋಜನಾ ಪದ್ಧತಿ, ವಿಶ್ಲೇಷಣಾ ವಿಧಾನ ಆ್ಯಂಡ್ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸೊ ಅನ್ವೇಷಣಾ ವಿಧಾನ ಅಂತ ಹೇಳಿದ್ರೆ ಸ್ಥಳಗಳನ್ನು ಅನ್ವೇಷಣೆ ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಹೊಸ ಹೊಸದ ಅನ್ವೇಷಣೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಆ್ಯಂಡ್ ಯೋಜನೆಯನ್ನು ರೂಪಿಸ್ತಕ್ಕಂಥದ್ದಾಗಿರ್ಬೋದು, ಆ್ಯಂಡ್ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥದ್ದು. ಸೊ ಮೂರು ಸಹ ಈ ಒಂದು ಪ್ರತಿಭಾವಂತ ಮಕ್ಕಳಲ್ಲಿ ಬರ್ತಕ್ಕಂಥ ಒಂದು ಸೂಕ್ತವಾದ ಬೋಧನಾ ವಿಧಾನ ಅಂತ ಹೇಳ್ಬಹುದು. ಸೊ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಆ್ಯಂಡ್ ವೇಗವರ್ಧನೆ ಎಂದರೆ ಏನು ಅಂತ ಕೇಳಿದರೆ ಮತ್ತೆ ಸೊ ವೇಗವರ್ಧನೆ ಅಂತ ಹೇಳಿದರೆ ಇದು ಪ್ರತಿಭಾವಂತ ಮಕ್ಕಳಿಗೆ ಕೊಡ್ತಕ್ಕಂಥದ್ದು. ಪ್ರತಿಭಾವಂತ ಮಕ್ಕಳು ಯಾವಾಗ ಪ್ರತಿಭಾವಂತರಾಗಿರ್ತಾರೋ ಸೊ ಅವರ ಮುಂದಿನ ಒಂದು ತರಗತಿಗೆ ಮುಂಬಡ್ತಿಯನ್ನು ಕೊಡ್ತಕ್ಕಂಥದ್ದು ನಾವು ವೇಗವರ್ಧನೆ ಅಂತ ಹೇಳ್ತೀವಿ. It means 6ರಿಂದ 7ನೇ ಕ್ಲಾಸ್ಗೆ ಮುಂಬಡ್ತಿ ಕೊಡ್ತಕ್ಕಂಥದ್ದು ಅಥವಾ 7ರಿಂದ 8ಕ್ಕೆ ಕೊಡ್ತಕ್ಕಂಥದ್ದು. ಸೊ ಅದನ್ನು ನಾವು ವೇಗವರ್ಧನೆ ಅಥವಾ ಮುಂಬಡ್ತಿ ಅಂತ ಹೇಳ್ತಾ ಹೋಗ್ತೀವಿ. ನೆಕ್ಸ್ಟ್ ಈ ಕೆಳಗಿನ ಯಾವುದು ಪ್ರತಿಭಾವಂತರಿಗಾಗಿ ಪ್ರಾರಂಭಿಸಿದ ಪ್ರತ್ಯೇಕ ಶಾಲೆ ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಹೋದರೆ ಮೊರಾರ್ಜಿ ದೇಸಾಯಿ ಶಾಲೆ ಆಗಿರ್ಬೋದು, ಕೇಂದ್ರೀಯ ವಿಶ್ವವಿದ್ಯಾನಿಲಯ ಆಗಿರ್ಬೋದು ಅಥವಾ ನವೋದಯ ಆಗಿರ್ಬೋದು, ಇದನ್ನೆಲ್ಲ ಮಕ್ಕಳುಗಳಿಗೆ ಎಕ್ಸಾಮ್ನ ಬರೆಸಿ ಅದರಲ್ಲಿ ತಗೊಳ್ತಕ್ಕಂಥ ಮಾರ್ಕ್ಸ್ ಸ್ಕೋರ್ಗಳ ಮೇಲೆ ಸೀಟ್ನ ಹಂಚಿಕೆಯನ್ನು ಮಾಡ್ತಾ ಹೋಗ್ತಾರೆ. ಆದರೆ ಇಲ್ಲಿ ಸರ್ಕಾರಿ ಶಾಲೆಗಳು ಏನಿದೆಯೋ ಆಪ್ಷನ್ ಡಿ ಸರ್ಕಾರಿ ಶಾಲೆಗಳು ಅಂತ ಏನಿದೆಯೋ ಸೊ ಇಲ್ಲಿ ಯಾವುದೇ ಮಕ್ಕಳು ವೀಕ್ ಅಥವಾ ಸ್ಟ್ರಾಂಗ್ ಇದ್ದಾರಾ ಅಥವಾ ಪ್ರತಿಭಾವಂತರ ಅಥವಾ ಸೃಜನಶೀಲರ ಅಂತ ನೋಡೋದಿಲ್ಲ. ಎಲ್ಲ ಯಾವ ಒಂದು ಮಗು ಬಂದರೂ ಸಹ ಅಲ್ಲಿ ಸೇರಿಸ್ಕೊಳ್ತಾರೆ. ಸೊ ಹಾಗಾಗಿ ನಾವು ಆನ್ಸರು ಆಪ್ಷನ್ ಡಿ ಸರ್ಕಾರಿ ಶಾಲೆಗಳು ಅಂತಕ್ಕಂಥದ್ದು ಸರಿಯಾಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಪ್ರತಿಭಾವಂತರನ್ನು ಈ ಕೆಳಗಿನ ಯಾವ ವಿಧಾನದಿಂದ ಪತ್ತೆ ಹಚ್ಚಲಾಗುವುದು ಅಂತ ಕೊಟ್ಟಿದ್ದಾರೆ. ಪ್ರತಿಭಾವಂತ ಒಂದು ಮಗು ಪ್ರತಿಭಾವಂತನಾಗಿದೆ ಅಂತ ಅಂದರೆ ಅವನಲ್ಲಿ ಇರ್ತಕ್ಕಂಥ ಒಂದು ಸಾಮರ್ಥ್ಯ ಯಾವ ರೀತಿ ಅಳೀತಾರೆ ಅಂತ ನೋಡಿದ್ರೆ ಸಂದರ್ಶನದ ಮೂಲಕ, ವೀಕ್ಷಣೆಯ ಮೂಲಕ, ಶೈಕ್ಷಣಿಕ ಸಾಧನೆ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸೊ ಸಂದರ್ಶನ it means ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಒಂದು ಮಗುವನ್ನು ಸಂದರ್ಶನ ಮಾಡೋದ್ರಿಂದ ಆ ವ್ಯಕ್ತಿ ಅಥವಾ ಮಗು ಪ್ರತಿಭಾವಂತನಾಗಿದೆಯಾ ಅಥವಾ ದಡ್ಡನ ಅಥವಾ ಬುದ್ಧಿಮಾಂದ್ಯನ ಅಂತ ನೋಡಬಹುದು. ಆ್ಯಂಡ್ ವೀಕ್ಷಣೆಯ ಮೂಲಕನೂ ಸಹ ಮಾಡ್ತಾ ಹೋಗ್ಬೋದು. ಆ್ಯಂಡ್ ಶೈಕ್ಷಣಿಕ ಸಾಧನೆ ಅಂತ ಹೇಳಿದಾಗ ಅವ್ರು ಕೊಡ್ತಕ್ಕಂಥ ಎಕ್ಸಾಮ್ ಪರೀಕ್ಷೆಗಳಲ್ಲಿ ಯಾವ ರೀತಿ ಅಂಕವನ್ನು ತಗೊಳ್ತಾರೋ ಸೊ ಅದ್ರ ಮೇಲೆ ನಾವು ಅವ್ರನ್ನ ಪತ್ತೆ ಹಚ್ಚಬಹುದಾಗಿರುತ್ತೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಡಿ ಮೇಲಿನ ಎಲ್ಲವಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್, ಮಾನಸಿಕವಾಗಿ ಹಿಂದುಳಿಯಲು ಈ ಕೆಳಗಿನ ಯಾವುದು ಅನುವಂಶೀಯ ಕಾರಣವಾಗಿದೆ ಅಂತ ಕೊಟ್ಟಿದ್ದಾರೆ. It means ಮಾನಸಿಕವಾಗಿ ಹಿಂದುಳಿತಕ್ಕಂಥ ಮಗುವಿಗೆ ಅನುವಂಶೀಯವಾಗಿ ಬಂದಂಥ ಒಂದು ಕಾರಣದಿಂದ ಆ ಮಗು ಹಿಂದುಳಿದಿರುತ್ತೆ ಅಂತ ಹೇಳಬಹುದು. ಅದು ಯಾವ ಕಾರಣ ಅಂತ ಕೇಳಿದರೆ ಮಾದಕ ವಸ್ತುಗಳ ಸೇವೆ ಅಂತ ಕೊಟ್ಟಿದ್ದಾರೆ. ಸೇವನೆ it means ತಂದೆ ತಾಯಿಗಳಲ್ಲಿ ಒಂದು ಮಾದಕ ವಸ್ತುಗಳು ಏನಾರ ಅವರು ಆ ಒಂದು ಅಭ್ಯಾಸ ಇತ್ತು, ಕೆಟ್ಟ ಅಭ್ಯಾಸ ಇತ್ತು ಅಂದರೆ ಅವರ ಮಗುಗೂ ಆ ಒಂದು ಇದು ಬರುತ್ತೆ ಅಂತಕ್ಕಂಥದ್ದು. ಆ್ಯಂಡ್ ಅಪೌಷ್ಟಿಕ ಆಹಾರ ಸೇವನೆ, ತಂದೆ ತಾಯಿಗಳು ಅಪೌಷ್ಟಿಕ ಆಹಾರನ ಸೇವನೆ ಮಾಡಿದರೆ ಮಗು ಮುಂದಿನ ಒಂದು ಹುಟ್ಟಿದಾಗ ಅದು ಮಾನಸಿಕ ಹಿಂದುಳಿಯೋದಕ್ಕೆ ಕಾರಣ ಆಗಿರುತ್ತೆ ಅಂತ ಹೇಳಿದರೆ. ಆ್ಯಂಡ್ ಸೋದರ ಸಂಬಂಧಿಗಳಲ್ಲಿ ವಿವಾಹ ಅಂತ ಹೇಳಿದರೆ. ಆ್ಯಂಡ್ ಅಪಘಾತಗಳು ಮತ್ತು ಆಘಾತಗಳು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಪಘಾತ, ಆಘಾತಗಳು, ಅಪೌಷ್ಟಿಕ ಆಹಾರ ಸೇವನೆ, ಮಾದಕ ವಸ್ತುಗಳ ಸೇವನೆ ಇವೆಲ್ಲ ಬರೋದಿಲ್ಲ. ಸೊ ನೀವು ನೋಡ್ತಿರ್ಬೋದು ಇತ್ತೀಚೆಗೆ, ಅಂದರೆ ಹಿಂದೆ ತುಂಬ ನಡೀತಾ ಇದ್ವಿ ಸೋದರ ಸಂಬಂಧಿಗಳ ವಿವಾಹ, ಬಟ್ ಇತ್ತೀಚೆಗೆ ಇದನ್ನು ನಿಲ್ಲಿಸಿದ್ದಾರೆ, ತುಂಬ ಕಡಿಮೆ ಆಗಿದೆ. ಯಾಕೆ ಅಂತ ಹೇಳಿದರೆ ಈ ಒಂದು ಸೋದರ ಸಂಬಂಧಿಗಳಲ್ಲಿ ಹುಟ್ಟತಕ್ಕಂಥ ಮಕ್ಕಳು ಬುದ್ಧಿಮಾಂದ್ಯರಾಗಿರ್ತಾರೆ ಮತ್ತು ಮಾನಸಿಕವಾಗಿ ಹಿಂದುಳಿದಂಥ ಮಕ್ಕಳು ಹುಟ್ಟುತ್ತಾರೆ ಅನ್ನೋದಕ್ಕೋಸ್ಕರ ಈ ಒಂದು ಸೋದರ ಸಂಬಂಧಿ ವಿವಾಹವನ್ನು ಇತ್ತೀಚೆಗೆ ತುಂಬ ಕಂಟ್ರೋಲ್ ಮಾಡಿದ್ದಾರೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಸಿ, ಸೋದರ ಸಂಬಂಧಿಗಳಲ್ಲಿ ವಿವಾಹ ಅಂತಕ್ಕಂಥದ್ದು ಪ್ರಮುಖ ಮೇಜರ್ ಕಾರಣ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪರಾವಲಂಬಿ ಗುಣ ಪ್ರತಿಯೊಂದಕ್ಕೂ ಇನ್ನೊಬ್ಬರನ್ನು ಅವಲಂಬನೆ ಕಂಡುಬರುವುದು ಯಾರಲ್ಲಿ? ಮಂಕರಲ್ಲಿ, ಮೊದ್ದುಗಳಲ್ಲಿ, ಮೂಢರಲ್ಲಿ ಆ್ಯಂಡ್ ನಿಧಾನವಾಗಿ ಕಲಿಯುವವರಲ್ಲಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪರಾವಲಂಬಿ ಗುಣ ಅಂತ ಹೇಳಿದಾಗ ಮಗುವಿಗೆ ಏನೂ ಗೊತ್ತಿರೋದಿಲ್ಲ. ಸೊ ಅವಾಗ ಏನು ಮಾಡುತ್ತೆ ಮಗು? ಬೇರೆಯವ್ರ ಮೇಲೆ ತುಂಬ ಡಿಪೆಂಡ್ ಆಗ್ತಕ್ಕಂಥದ್ದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದನ್ನ ನೋಡಬಹುದು. ಇಲ್ಲಿ ಮಂಕರು ಅಂತ ಹೇಳಿದಾಗ ಅವ್ರ ಬುದ್ಧಿಶಕ್ತಿ ಪ್ರಾಪ್ತಾಂಕ ಬಂದು 50ರಿಂದ 70 ಇರುತ್ತೆ, 50ರಿಂದ 70. ಆ್ಯಂಡ್ ಮೊದ್ದುಗಳು ಅಂತ ಹೇಳಿದ್ರೆ ಇಲ್ಲಿ ತುಂಬ ಕಡಿಮೆ, ಲಾಸ್ಟು ಅಂತ ಹೇಳ್ತೀವಲ್ಲ, 20ಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು ಮೊದ್ದುಗಳು ಅಂತ ಹೇಳ್ಬೋದು. ಆ್ಯಂಡ್ ಮೂಢರು ಅಂತ ಹೇಳಿದಾಗ 20ರಿಂದ 50 ಅಂತ ಹೇಳ್ಬೋದು, 20ರಿಂದ 50. ಸೊ ಈ ಒಂದು ಮೂಢರು ಅಂತ ಏನಿದ್ದಾರೆ ಇವರು ಪರಾವಲಂಬಿ ಗುಣ ಅಥವಾ ಪ್ರತಿಯೊಂದಕ್ಕೂ ಇನ್ನೊಬ್ಬರನ್ನು ಅವಲಂಬನೆ ಮಾಡ್ತಕ್ಕಂಥದ್ದು ಮೂಢರಲ್ಲಿ, option C. And next question ಹೀಗಿದೆ, ಮಾನಸಿಕವಾಗಿ ಹಿಂದುಳಿದ ಮಗುವಿಗೆ ಶಿಕ್ಷಣವನ್ನು ನೀಡಲು ಶಿಕ್ಷಕರ ಈ ಕೆಳಗಿನ ಯಾವ ಅಂಶ ಅವಶ್ಯಕ ಅಂತ ಕೊಟ್ಟಿದ್ದಾರೆ. ಮಾನಸಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಗುವಿಗೆ ಶಿಕ್ಷಣ ಕೊಡಬೇಕಂದ್ರೆ ಶಿಕ್ಷಕರಲ್ಲಿ ಯಾವ ಒಂದು ಗುಣ ಇರಬೇಕು? ಅತಿ ಹೆಚ್ಚಿನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು, ಬಹುಮಾನ ಪ್ರಶಸ್ತಿಯನ್ನು ಪಡೆದಿರಬೇಕು, ಪ್ರೀತಿ ಮಾನವೀಯ ಗುಣವನ್ನು ಹೊಂದಿರಬೇಕು, ಹೆಚ್ಚಿನ ಸೇವಾ ಮನೋಭಾವನ ಹೊಂದಿರಬೇಕು ಅಂತ ಕೊಟ್ಟಿದ್ದಾರೆ. ಸೊ ಅತಿ ಹೆಚ್ಚಿನ ವಿದ್ಯಾರ್ಹತೆ ಹೊಂದಿರಬೇಕು ಅಂತಕ್ಕಂಥದ್ದು ಶಿಕ್ಷಕರು ಹೆಚ್ಚಿನ ವಿದ್ಯಾರ್ಹತೆಯನ್ನು ಹೊಂದಿದ್ದು ಮಕ್ಕಳಿಗೆ ಅದರಿಂದ ಯಾವುದೇ ಒಂದು ಲಾಭ ಆಗಲಿಲ್ಲ ಅಂತ ಹೇಳಿದರೆ ಸೊ ಅದು ನೋ ಯೂಸು. ಆ್ಯಂಡ್ ಬಹುಮಾನ ಮತ್ತು ಪ್ರಶಸ್ತಿಯನ್ನು ಪಡೆದಿರಬೇಕು ಅಂತ ಕೊಟ್ಟಿದ್ದಾರೆ. ಸೊ ಶಿಕ್ಷಕರು ಬಹುಮಾನ ಪ್ರಶಸ್ತಿ ಪಡ್ಕೊಳ್ಳೋದ್ರಿಂದ ಸಹ ಮಗುವಿಗೆ ಯಾವುದೇ ಒಂದು ರೀತಿಯ ಪರಿಣಾಮ ಬೀರೋದಿಲ್ಲ. ಆ್ಯಂಡ್ ಪ್ರೀತಿ ಮಾನವೀಯ ಗುಣವನ್ನು ಹೊಂದಿರಬೇಕು. ಹೌದಲ್ವಾ? ಸೊ ಮಾನಸಿಕವಾಗಿ ಹಿಂದುಳಿತಕ್ಕಂಥ ಮಕ್ಕಳಿಗೆ ಶಿಕ್ಷಕರು ಪ್ರೀತಿಯಿಂದ ಅಥವಾ ಮಾನವೀಯ ಗುಣಗಳಿಂದ ಅಥವಾ ಆತ್ಮವಿಶ್ವಾಸವನ್ನು ತುಂಬೋದ್ರಿಂದ ಮಗುವಿನ ಒಂದು ಶಿಕ್ಷಣ ಉತ್ತಮವಾಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಸಿ. ಆ್ಯಂಡ್ ನೆಕ್ಸ್ಟು ಬಾಲಾಪರಾಧಿಗಳ ವಯಸ್ಸು ಎಷ್ಟು ಅಂತ ಕೇಳಿದರೆ, ಇಲ್ಲಿ ಬಾಲಾಪರಾಧಿಗಳು ಅಂತ ಹೇಳಿದರೆ ಅವರು 18 ವರ್ಷಕ್ಕಿಂತ ಕಡಿಮೆ ಯಾರು ಇರ್ತಾರೋ ಸೊ ಅವ್ರನ್ನ ಬಾಲಾಪರಾಧಿಗಳು ಅಂತ ಕೊಡ್ತಾರೆ. ಇದು ಒಂದು ಪಾಯಿಂಟ್ ನಮ್ಗೆ ಗೊತ್ತಿದೆ. ಬಟ್ ಇಲ್ಲಿ ಮಿಸ್ಟೇಕ್ ಏನಂತ ಅಂದರೆ ಗೊಂದಲವನ್ನು ಮಾಡೋದಕ್ಕೋಸ್ಕರ ಬಾಲಕರ ವಯಸ್ಸು 18 ವರ್ಷಕ್ಕಿಂತ ಕಡಿಮೆಯಾಗಿದ್ದು, ಬಾಲಕಿಯರ ವಯಸ್ಸು 16ಕ್ಕಿಂತ ಕಡಿಮೆ ಆಗಿದ್ದು ಅಂತ ಸುಮ್ಮನೆ ಏನಕ್ಕೆ ಅಂತ ಹೇಳಿದ್ರೆ ಅವ್ರ ಆಪ್ಷನ್ಸ್ಗಳನ್ನ ಕೊಡಬೇಕು ಮತ್ತು ಕನ್ಫ್ಯೂಷನ್ ಮಾಡೋದಕ್ಕೋಸ್ಕರ ಈ ಒಂದು ಪಾಯಿಂಟ್ಗಳನ್ನ ಹಾಕ್ತಾ ಹೋಗ್ತಾರೆ. ಸೊ ಬಾಲಾಪರಾಧಿಗಳ ವಯಸ್ಸು ಅಂತ ಹೇಳಿದ್ರೆ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು 18 ವರ್ಷದೊಳಗಿನ ಬಾಲಕ ಹಾಗೂ ಬಾಲಕಿಯರು ಅಂತ ಹೇಳ್ಬೋದು, ಆಪ್ಷನ್ ಸಿ. ಆ್ಯಂಡ್ ನೆಕ್ಸ್ಟು ಬಾಲಾಪರಾಧಿಗಳಿಗೆ ಜೈಲು ಶಿಕ್ಷೆಯಾದಾಗ ಅವರನ್ನು ಈ ಕೆಳಗಿನ ಯಾವ ವಿಧದಲ್ಲಿ ಪರಿಗಣಿಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಶಿಕ್ಷಣೆಯನ್ನು ಶಿಕ್ಷಿಸುವುದು, ಶಿಕ್ಷೆಗಳನ್ನು ನೀಡಿ ಪರಿವರ್ತಿಸಲಾಗುತ್ತದೆ, ದಂಡಿಸುತ್ತಾ ಪರಿವರ್ತಿಸುವುದು, ಭಯ ಉಂಟಾಗದಂತೆ ಮಾಡುವುದು ಅಂತ ಕೊಟ್ಟಿದ್ದಾರೆ. ಸೊ ಬಾಲಾಪರಾಧಿಗಳಿಗೆ ಜೈಲು ಶಿಕ್ಷೆಯಾದಾಗ ಅವರನ್ನು ಪರಿವರ್ತನೆ ಮಾಡ್ತಕ್ಕಂಥದ್ದು ಮೇನ್ ಉದ್ದೇಶ ಆಗಿರುತ್ತೆ. ಆ್ಯಂಡ್ ಯಾವುದರ ಮೂಲಕ ಅಂತ ಹೇಳಿದ್ರೆ ಶಿಕ್ಷಣವನ್ನು ನೀಡಿ ಪರಿವರ್ತಿಸಲಾಗುತ್ತದೆ, ಆಪ್ಷನ್ ಬಿ.
ಆ್ಯಂಡ್ ನೆಕ್ಸ್ಟ್ 33ನೇ ಕ್ವಶನ್ ಹೀಗಿದೆ, ಪ್ರತಿಭಾವಂತ ಮಕ್ಕಳಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮವನ್ನು ಕೈಗೊಳ್ಳಬಹುದು? ಸಂಪದ್ಭರಿತತೆ, ಪ್ರಾಜೆಕ್ಟ್ಗಳನ್ನು ನೀಡುವುದು, ಕ್ರಿಯಾ ಸಂಶೋಧನೆ ಆ್ಯಂಡ್ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸೊ ಹೌದಲ್ವಾ? ಸೊ ಪ್ರತಿಭಾವಂತ ಮಕ್ಕಳಿಗೆ ನಾವು ಆಲ್ರೆಡಿ ನೋಡಿದಾಗ ಸಂಶೋಧನಾ ವಿಧಾನ ಆಗಿರ್ಬೋದು ಅಥವಾ ಯೋಜನಾ ವಿಧಾನ ಆಗಿರ್ಬೋದು. ಸೊ ಈ ರೀತಿ ಸಂಪದ್ಭರಿತತೆ, ಪ್ರಾಜೆಕ್ಟ್ಗಳನ್ನು ನೀಡ್ತಕ್ಕಂಥದ್ದು, ಕ್ರಿಯಾ ಸಂಶೋಧನೆಯನ್ನು ಕೊಡ್ತಕ್ಕಂಥದ್ದು. ಸೊ ಇದು ಸಹ ಪ್ರತಿಭಾವಂತ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಗಳಂತ ಹೇಳ್ಬಹುದು, ಆಪ್ಷನ್ ಡಿ. ನೆಕ್ಸ್ಟ್ ಬ್ರೈಲ್ ಲಿಪಿಯನ್ನು ಈ ಕೆಳಗಿನ ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಸೂಕ್ತ ಅಂತ ಕೊಟ್ಟಿದ್ದಾರೆ. ಶ್ರವಣ ದೋಷ, ದೃಷ್ಟಿದೋಷ ಇರುವವರಿಗೆ, ಅಂಗವಿಕಲರಿಗೆ, ವಾಗ್ದೋಷ ಇರುವವರಿಗೆ ಅಂತ ಕೊಟ್ಟಿದ್ದಾರೆ. ಸೊ ಬ್ರೈಲ್ ಲಿಪಿ ಅಂತ ಹೇಳಿದರೆ ಸೊ ಅವರು ಶ್ರವಣ ಕಣ್ಣಿನ ದೃಷ್ಟಿ ಯಾರು ಇರೋದಿಲ್ಲ, ಸಾರಿ ದೃಷ್ಟಿದೋಷ, ಕಣ್ಣಿನ ದೃಷ್ಟಿ, ಎಸ್ ಹೌದು, ಕಣ್ಣಿನ ದೃಷ್ಟಿ ಯಾರಿಗೆ ಇರೋದಿಲ್ವೋ ಸೊ ಅವರು ಬ್ರೈಲ್ ಲಿಪಿಯನ್ನು ಯೂಸ್ ಮಾಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ. ಆ್ಯಂಡ್ ನೆಕ್ಸ್ಟು ವ್ಯಕ್ತಿ ಭಿನ್ನತೆ ಬಗ್ಗೆ ಕಾರಣ, ಲಕ್ಷಣಗಳ ಬಗ್ಗೆ ಅಧ್ಯಯನ ಮಾಡುವಂಥ ಮನೋವೈಜ್ಞಾನಿಕ ಶಾಖೆಗೆ ಏನೆಂದು ಕರೆಯುತ್ತಾರೆ? ವ್ಯಕ್ತಿ ಭಿನ್ನತೆ ಬಗ್ಗೆ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು ಆಪ್ಷನ್ ಎ ವಿಭೇದಾತ್ಮಕ ಮನೋವಿಜ್ಞಾನ ಅಂತ ಹೇಳ್ಬೋದು. ಆ್ಯಂಡ್ ಅಪಸಾಮಾನ್ಯ ಅಂತ ಹೇಳಿದಾಗ ಇಲ್ಲಿ ಸೊ ಯಾರು ಸಾಮಾನ್ಯ ಸ್ಥಿತಿಯಲ್ಲಿರುವ ವ್ಯಕ್ತಿಗಳ ವರ್ತನೆಯನ್ನು ಕುರಿತು ಅಧ್ಯಯನ ಮಾಡ್ತಾರೋ ಅದನ್ನು ಅಪಸಾಮಾನ್ಯ ಅಂತ ಹೇಳ್ಬೋದು. It means ಅಪರಾಧಿಗಳಾಗಿರ್ಬೋದು, ಹುಚ್ಚರು, ಸಮಾಜ ವಿರೋಧಿಗಳಾಗಿರ್ಬೋದು, ಮಾನಸಿಕ ರೋಗಿಗಳಾಗಿರ್ಬೋದು, ಇವರ ಒಂದು ವರ್ತನೆ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ನಾವು ಅಪಸಾಮಾನ್ಯ ಅಂತ ಹೇಳ್ತೀವಿ. ಆ್ಯಂಡ್ ವಿಕಾಸಾತ್ಮಕ ಅಂತ ಹೇಳಿದರೆ ಹುಟ್ಟಿನಿಂದ ಅಂತ್ಯದವರೆಗೆ, it means ಸಾಯೋರಿಗೆ ಅವರು ಆಗ್ತಕ್ಕಂಥ ಒಂದು ಬೌದ್ಧಿಕ, ಭೌತಿಕ, ಗುಣಾತ್ಮಕ ಬದಲಾವಣೆಗಳನ್ನು ಅಧ್ಯಯನ ಮಾಡ್ತಕ್ಕಂಥದ್ದು ನಾವು ವಿಕಾಸಾತ್ಮಕ ಮನೋವಿಜ್ಞಾನ ಅಂತ ಹೇಳ್ತೀವಿ. ಆ್ಯಂಡ್ ಬೆಳವಣಿಗೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇದೆ. ಸೊ ಬೆಳವಣಿಗೆ ಮೀನ್ಸ್ ಇದೊಂದು ಪರಿಮಾಣಾತ್ಮಕವಾದದ್ದು. ಸೊ ಒಂದು ವ್ಯಕ್ತಿಯಲ್ಲಿ ಬೆಳವಣಿಗೆ ಯಾವ ರೀತಿ ಆಗುತ್ತೋ ಸೊ ಅದರ ಒಂದು ಅಧ್ಯಯನ ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಸೃಜನಶೀಲತೆಯ ಸಂಶೋಧನೆ ಪ್ರವರ್ತಕ ಯಾರು ಅಂತ ಕೇಳಿದರೆ Wertheimer, Guilford, Torrance and Jackson ಅಂತ ಕೊಟ್ಟಿದ್ದಾರೆ. ಸೃಜನಶೀಲತೆಯ ಸಂಶೋಧನೆಯ ಪ್ರವರ್ತಕ ಅಂತ ಹೇಳಿದರೆ ಆಪ್ಷನ್ ಸಿ ಟಾರೆನ್ಸ್ ರವರು. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ವಿಭಿನ್ನ ವಯಸ್ಸಿನ ಮಕ್ಕಳು ಮಾಹಿತಿಯ ಸಂಘಟನಾ ಯೋಗ್ಯತೆಯಲ್ಲಿ ವ್ಯತ್ಯಾಸವನ್ನು ತೋರಿಸುವುದಕ್ಕೆ ಕಾರಣ ಏನು ಅಂತ ಕೇಳಿದರೆ, it means ವಿಭಿನ್ನ ವಯಸ್ಸಿನ ಮಕ್ಕಳು, it means ಬೇರೆ ಬೇರೆ ವಯಸ್ಸಿನ ಮಕ್ಕಳುಗಳು ಅವರೊಂದು ಮಾಹಿತಿಯಲ್ಲಿ ತುಂಬ ವ್ಯತ್ಯಾಸ ಇರುತ್ತೆ. ಅಂದರೆ it means ಅವರು ತಿಳ್ಕೊಂಡಿರ್ತಕ್ಕಂಥ ಒಂದು ವಿಷಯ ಏನಿರುತ್ತೋ, ಸಂಪನ್ಮೂಲ ಏನಿರುತ್ತೋ ಸೊ ಅದರಲ್ಲಿ ವ್ಯತ್ಯಾಸ ಏನಕ್ಕೆ ಕಂಡುಬರುತ್ತೆ? ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮಗುವಿನಲ್ಲಿ ಇನ್ನೊಂದು ಮಗುವಿನಲ್ಲಿ ಚೇಂಜಸ್ ಇರುತ್ತೆ ಏನಕ್ಕೆ? ಬೋಧನೆಯ ಪ್ರಭಾವನ ಅಥವಾ ಅಭಿವೃದ್ಧಿ ಪ್ರಭಾವನ, ಪರಿಸರ ಪ್ರಭಾವ ಅಥವಾ ಮೂಲ ಯೋಗ್ಯತೆಯ ಪ್ರಭಾವ ಅಂತ ಕೊಟ್ಟಿದ್ದಾರೆ. ಸೊ ಬೋಧನೆ ಅಂತಕ್ಕಂಥದ್ದು ಎರಡು ಮಗುವಿಗೆ ಸೇಮ್ ಇರುತ್ತೆ, ಸೊ ಇದು ಬರೋದಿಲ್ಲ. ಆ್ಯಂಡ್ ಪರಿಸರ ಪ್ರಭಾವನಲ್ಲ, ಅಭಿವೃದ್ಧಿ ಪ್ರಭಾವ, ಆಪ್ಷನ್ ಬಿ. ಆ್ಯಂಡ್ ನೆಕ್ಸ್ಟ್ ಒಂದು ತರಗತಿಯ ಸಂಖ್ಯೆಯನ್ನು ಸುಮಾರು 30ಕ್ಕೆ ಸೀಮಿತಗೊಳಿಸುವುದರಿಂದ ಯಾರ ಅವಶ್ಯಕತೆಯನ್ನು ಪೂರೈಸಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ 30ಕ್ಕೆ ಸೀಮಿತಗೊಳಿಸುವುದು ಅಂತ ಹೇಳಿದಾಗ ಇಲ್ಲಿ ಮಕ್ಕಳುಗಳಿಗೆ ಅಂತ ಅರ್ಥ ಬರುತ್ತೆ. ಸೊ ಮಕ್ಕಳು ಅಂತ ಹೇಳಿದಾಗ ಇಲ್ಲಿ ಸೃಜನಾತ್ಮಕ ಮಕ್ಕಳು ಸಹ ಬರ್ತಾರೆ, ಕಡಿಮೆ ಸಾಧಕ ಮಕ್ಕಳು ಸಹ ಬರ್ತಾರೆ, ಆ್ಯಂಡ್ ಪ್ರತಿಭಾನ್ವಿತ ಮಕ್ಕಳು ಸಹ ಬರ್ತಾರೆ. ಸೊ ಹಾಗೆ ನಾವು ಇದನ್ನು ಟೋಟಲ್ ಆಗಿ ವೈಯಕ್ತಿಕ ವಿಭಿನ್ನ ಮಕ್ಕಳು ಅಂತ ತಗೊಳ್ಬಹುದು. ಆಪ್ಷನ್ ಡಿ ವೈಯಕ್ತಿಕ ವಿಭಿನ್ನ ಮಕ್ಕಳು. ಸೊ ಇದು ಎಲ್ಲ ರೀತಿಯ ಮಕ್ಕಳು ಸಹ ಸೇರ್ಕೊಳ್ತಾರೆ.
ಆ್ಯಂಡ್ ನೆಕ್ಸ್ಟ್, ಇವುಗಳಲ್ಲಿ ಯಾವುದು ಮಕ್ಕಳನ್ನು ಹೋಲಿಕೆ ಮಾಡಿದರ ಪರಿಣಾಮದಿಂದ ಉಂಟಾಗುವುದಿಲ್ಲ? It means ಮಕ್ಕಳನ್ನು ಹೋಲಿಕೆ ಮಾಡ್ತೀವಿ, ಬಟ್ ಹೋಲಿಕೆ ಮಾಡೋದ್ರಿಂದ ಯಾವ ಒಂದು ಪರಿಣಾಮ ಆಗೋದಿಲ್ಲ ಅಂತ ಕೇಳಿದರೆ, ಭಾವನೆಗಳನ್ನು ನೋಯಿಸುವುದು, ವೈರತ್ವಕ್ಕೆ ಎಡೆ ಮಾಡುವಿಕೆ, ಅನಾರೋಗ್ಯಕರ ಸ್ಪರ್ಧೆ ಸೃಷ್ಟಿ, ಬುದ್ಧಿಶಕ್ತಿಯಲ್ಲಿ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಸೊ ಹೋಲಿಕೆ ಮಾಡೋದ್ರಿಂದ ಭಾವನೆಗಳನ್ನು ನೋಯಿಸ್ತಕ್ಕಂಥದ್ದು. ಸೊ ಒಂದು ಮಗುವನ್ನು ಇನ್ನೊಂದು ಮಗುವಿಗೆ ಹೋಲಿಕೆ ಮಾಡಿದಾಗ ಆ ಮಗುವಿಗೆ ಬೇಜಾರಾಗ್ತಕ್ಕಂಥದ್ದಾಗುತ್ತೆ. ಆ್ಯಂಡ್ ವೈರತ್ವ, ಆ ಮಗು ಆ ಒಂದು ಮತ್ತೊಂದು ಮಗುವಿನ ಮೇಲೆ ಶತ್ರುತ್ವವನ್ನು ಸಹ ಬೆಳೆಸಬಹುದು. ಆ್ಯಂಡ್ ಅನಾರೋಗ್ಯಕರ ಸ್ಪರ್ಧೆ ಸೃಷ್ಟಿಯು ಸಹ ಆಗುತ್ತೆ. ಇಲ್ಲಿ ಬುದ್ಧಿಶಕ್ತಿಯಲ್ಲಿ ಯಾವುದೇ ಒಂದು ಬದಲಾವಣೆ ಅಂತಕ್ಕಂಥದ್ದು ಸಾಧ್ಯ ಆಗೋದಿಲ್ಲ ಹೋಲಿಕೆ ಮಾಡೋದ್ರಿಂದ. ಹಾಗಾಗಿ ಮಕ್ಕಳನ್ನು ಒಬ್ಬರಿಂದ ಇನ್ನೊಬ್ಬರಿಗೆ ಹೋಲಿಕೆ ಮಾಡ್ತಕ್ಕಂಥದ್ದೊಂದು ತಪ್ಪು ಅಂತಕ್ಕಂಥದ್ದು ಈ ಒಂದು ಕ್ವಶನಿಂದ ನಾವು ನೋಡಬಹುದಾಗಿರುತ್ತೆ. ಸೊ ಆನ್ಸರ್ ಬಂದು ಆಪ್ಷನ್ ಡಿ, ಬುದ್ಧಿಶಕ್ತಿಯಲ್ಲಿ ಬದಲಾವಣೆ. ಆ್ಯಂಡ್ ನೆಕ್ಸ್ಟು 40ನೇ ಕ್ವಶನು, ಸಮಾನ ವಯಸ್ಕ ಮಕ್ಕಳು ಕಲಿಯುವ ಯೋಗ್ಯತೆ ಅಥವಾ ಸಾಧನೆಯ ಮಟ್ಟದಲ್ಲಿ ಭಿನ್ನತೆ ತೋರಿಸುತ್ತಾರೆ. ಅವರ ವಯಸ್ಸಿನ ಯೋಗ್ಯತಾ ವಿಸ್ತಾರದಲ್ಲಿ ಕನಿಷ್ಠದಿಂದ ಗರಿಷ್ಠ ಅವರ ಸಾಧನೆ ವಿತರಣೆಯು ಯಾವ ರೀತಿ ಇರುತ್ತೆ ಅಂತ ಕೇಳಿದರೆ, ಸೊ ನಾವು ಆಲ್ರೆಡಿ ನಾವು ನೋಡಿದಾಗೆ ಹೇಳ್ದಾಗೆ ಏನಿದೆ NPC ಸಾಮಾನ್ಯ ಸಂಭಾವಿತ ವಕ್ರರೇಖೆ, ಸೊ ಅದು ಗಂಟೆಯ ಆಕಾರದಲ್ಲಿರುತ್ತೆ ಅಂತ ನಾವು ಯಾವ ರೀತಿ ನೋಡಿದ್ವಿ. ಸೊ ಇದಕ್ಕೆ ಉತ್ತರ ಆಗ್ತಾ ಹೋಗುತ್ತೆ ಆಪ್ಷನ್ ಡಿ, ಗಂಟೆಯ ಆಕಾರದ ವಕ್ರರೇಖೆ. ಆ್ಯಂಡ್ ನೆಕ್ಸ್ಟು, ಮಕ್ಕಳ ಯೋಗ್ಯತೆ ವಿಧಗಳಲ್ಲಿ ಇಲ್ಲವೇ ಕಲಿಕೆಯ ವಿಷಯಗಳಲ್ಲಿ ಭಿನ್ನತೆ ತೋರಿಸುತ್ತಾರೆ. ವಿವಿಧ ಯೋಗ್ಯತೆಗಳಿಗೆ ಅನುಗುಣವಾಗಿ ವರ್ಗೀಕರಣವು ಸ್ತರೀಕರಣ, ಉಪಯೋಗಿಸಿಕೊಳ್ಳುವಿಕೆ, ಭಿನ್ನತೆಯ ಪರಿಗಣನೆ ಆ್ಯಂಡ್ ಗುರುತಿಸುವಿಕೆ ಅಂತ ಕೊಟ್ಟಿದ್ದಾರೆ. ಹೆಸ್ ಆನ್ಸರ್, ಮಕ್ಕಳ ಯೋಗ್ಯತೆ ವಿಧಗಳಲ್ಲಿ ಇಲ್ಲವೇ ಕಲಿಕೆಯ ವಿಷಯಗಳಲ್ಲಿ ಭಿನ್ನತೆ ತೋರಿಸುತ್ತಾರೆ. ವಿವಿಧ ಯೋಗ್ಯತೆಗಳಿಗೆ ಅನುಗುಣವಾಗಿ ವರ್ಗೀಕರಣವು ಸ್ತರೀಕರಣವಾಗಿರುತ್ತದೆ. ಉಪಯೋಗಿಸಿಕೊಳ್ಳುವಿಕೆ, ಭಿನ್ನತೆಯ ಪರಿಗಣನೆ ಆ್ಯಂಡ್ ಗುರುತಿಸುವಿಕೆ ಅಂತ ಹೇಳಿದರೆ, ಸೊ ಆನ್ಸರ್ ಬಂದು ಆಪ್ಷನ್ ಸಿ, ಭಿನ್ನತೆಯ ಪರಿಗಣನೆ. ಆ್ಯಂಡ್ ನೆಕ್ಸ್ಟು, ವಿಭಿನ್ನ ವಯಸ್ಸಿನ ಮಕ್ಕಳು ಮಾಹಿತಿಯ ಸಂಘಟನಾ ಯೋಗ್ಯತೆಯಲ್ಲಿ ವ್ಯತ್ಯಾಸ ತೋರಿಸುವುದಕ್ಕೆ ಕಾರಣ ಪ್ರಮುಖ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ, ಸೊ ಆಲ್ರೆಡಿ ಕ್ವಶನ್ ಬಂದಿತ್ತು. ಆನ್ಸರ್ ಬಂದು ಆಪ್ಷನ್ ಎ, ಅಭಿವೃದ್ಧಿಯ ಪ್ರಭಾವ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಈ ಕೆಳಗಿನ ಕಾರಕಾಂಶಗಳಲ್ಲಿ ಯಾವುದು ಮನೋಭಾವಗಳ ಬದಲಾವಣೆ ಮೇಲೆ ಪ್ರಭಾವವನ್ನು ಬೀರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಜೈವಿಕ ರಾಸಾಯನಿಕ ಅಂಶ, ನಮೂನೀಕರಣ, ಸರಿಯಾದ ಮಾಹಿತಿ, ಸಾಮಾಜಿಕ ಅನ್ಯೋನ್ಯ ಕ್ರಿಯೆ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಯಾವ ಒಂದು ಕಾರಕ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾರಕ ಪ್ರಭಾವವನ್ನು ಬೀರೋದಿಲ್ಲ ಮನೋಭಾವದ ಮೇಲೆ ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ಆನ್ಸರ್ ಬಂದು ಆಪ್ಷನ್ ಎ. ಆ್ಯಂಡ್ ನೆಕ್ಸ್ಟು, ತರಗತಿಯಲ್ಲಿನ ವೈಯಕ್ತಿಕ ವಿಭಿನ್ನತೆಗಳನ್ನು ಸಂಧಿಸುವ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನವೆಂದರೆ ಉಪನ್ಯಾಸ ಪ್ರತ್ಯಕ್ಷ ವಿಧಾನ, ಪ್ರಾತ್ಯಕ್ಷಿಕ ವಿಧಾನ, ಉಪನ್ಯಾಸ ವಿಧಾನ ಆ್ಯಂಡ್ ಕಾರ್ಯನಿಯೋಜಿತ ಬೋಧನೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ ಎ, ಉಪನ್ಯಾಸ ಪ್ರತ್ಯಕ್ಷ ವಿಧಾನ. ನೆಕ್ಸ್ಟ್, ಇವುಗಳಲ್ಲಿ ಯಾವುದು ಮಕ್ಕಳನ್ನು ಹೋಲಿಕೆ ಮಾಡಿದ್ದರೆ ಪರಿಣಾಮದಿಂದ ಉಂಟಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಬಿ, ಬುದ್ಧಿಶಕ್ತಿಯಲ್ಲಿ ಬದಲಾವಣೆ.
ನೆಕ್ಸ್ಟ್, ವೈಯಕ್ತಿಕ ಭಿನ್ನತೆ ಅರಿವು ಇರುವ ಶಿಕ್ಷಕನು ಸಮರ್ಥ ಬೋಧಕನಾಗಬಲ್ಲ, ಉತ್ತಮ ಮಾರ್ಗದರ್ಶಕನಾಗಬಲ್ಲ, ಎಲ್ಲ ಮಕ್ಕಳ ಅಗತ್ಯತೆಯನ್ನು ಪೂರೈಸುವವನು ಆ್ಯಂಡ್ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಉತ್ತಮ ಶಿಕ್ಷಕರು ಅಂತ ಹೇಳಿದಾಗ ಅಲ್ಲಿ ಸಮರ್ಥ ಬೋಧಕನಾಗಬಲ್ಲ, ಉತ್ತಮ ಮಾರ್ಗದರ್ಶಕನಾಗಬಲ್ಲ, ಎಲ್ಲ ಮಕ್ಕಳ ಅಗತ್ಯತೆಯನ್ನು ಸಹ ಪೂರೈಸ್ತಕ್ಕಂಥವ್ರು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಡಿ, ಮೇಲಿನ ಎಲ್ಲವೂ ಅಂತ ತೊಗೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ. ಓರ್ವ ಶಿಕ್ಷಕರು ತನ್ನ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳು ಆದರೆ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಸಾಧಿಸಬೇಕೆಂದು ಬಯಸುವವರು. ಹಾಗಾದರೆ ಶಿಕ್ಷಕರು ತಮ್ಮ ಉದ್ದೇಶ ಸಾಧನೆಗಾಗಿ ಯಾವ ಕಾರ್ಯವನ್ನು ಮಾಡಬಾರದು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎಲ್ಲ ಮಕ್ಕಳು ಪ್ರತಿಭಾವಂತ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಸಾಧಿಸ್ತಕ್ಕಂಥ ಮಕ್ಕಳುಗಳಾಗಿರ್ಬೋದು, ಅವರ ಉದ್ದೇಶ ಸಾಧನೆಗಾಗಿ ಶಿಕ್ಷಕರು ಯಾವ ಒಂದು ಕಾರ್ಯವನ್ನು ಅಥವಾ ಯಾವ ಒಂದು ಕೆಲಸವನ್ನು ಮಾಡಬಾರ್ದು ಅಂತ ಕೇಳಿರ್ತಕ್ಕಂಥದ್ದು. ಆಪ್ಷನ್ ಎ ಹೀಗಿದೆ: ಅವರ ಸೃಜನಾತ್ಮಕತೆ ಹೆಚ್ಚಿಸಲು ಸವಾಲನ್ನು ಒಡ್ಡುವುದು, ಅವರಿಗೆ ಶೈಕ್ಷಣಿಕ ಚಟುವಟಿಕೆಗಳನ್ನು ಆಸ್ಪಾದಿಸಲು ಕಲಿಸುವುದು, ಅವರಿಗೆ ಒತ್ತಡ ನಿರ್ವಹಿಸಲು ಕಲ್ಪಿಸುವುದು. ಸೊ ಆನ್ಸರ್ ಬಂದು ಆಪ್ಷನ್ ಡಿ.